ಸರ್ ನಾವು ಒಂದಲ್ರಿ ಮಾಡಿದ್ದು ಸಮಗ್ರ ಕೃಷಿ ಅಂದ್ರ ಎಲ್ಲಾ ಅದಾವ್ರಿ.
ಹ್ಮ್.
ಜೇನು ಸಾಕಾಣಿಕೆಯಿಂದ ಹಿಡಿದು ಹಸು ಆತು, ಗಿಳಿ, ಪಾರಿವಾಳ, ಕೋಳಿ.
ಹ್ಮ್. ಹ್ಮ್.
ಕೋಳಿ ಅಂದ್ರ ನಮ್ದು ನಾಟಿ ಕೋಳಿ ಇಲ್ರಿ, ಎಲ್ಲಾ ಪೈಗ ಕೋಳಿ.
ಹ್ಮ್.
ಒಂದು ತತ್ತಿ ನೂರ ಹತ್ತು ನೂರ ಇಪ್ಪತ್ತು ರೂಪಾಯಿ ಒಂದು ತತ್ತಿ ಕೊಡ್ತೀವಿ ಸರ್ ನಾವು.
ಎಲ್ಲ ಪೈಗ ಕೋಳಿ. ಹಾ, ಅದೇನ್ ಸ್ಪೆಷಲ್ ಇದು?
ಒಂದು ಹುಂಜ ಅಂದ್ರ ಅದು ಪೈಗ ರೀ, ಜೂಜಾಡೋದು, ಜೂಜಾಡಂತ ಎಂಟು ಸಾವಿರ ಹತ್ತು ಸಾವಿರ ರೂಪಾಯಿ ಒಂದು ಹುಂಜ ಕೊಡ್ತೀವಿ ರೀ.
ಹಾ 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 ಅದು ಅದು ಅಂತ ಕೋಳಿ ಸಾಕಾಣಿಕೆ ಮಾಡಿರಿ.
ಅದು ಎಲ್ಲ ಎಲ್ಲ ಸಾಕಾಣಿಕೆ ಮಾಡಿ ಸರ್.
ಹ್ಮ್. ಮ- ಮತ್ತೆ ಏನ್ ಮಾಡ್ರಿ?
ನೋಡಣ್ರಿ ಇಲ್ಲಿ. ಮತ್ತೆ ಜೇನು ಸಾಕಾಣಿಕೆ ಸರ್, ನಂತರ ಪಾರಿವಾಳ, ಹಸು, ಎತ್ತು, ನಾಯಿ, ಟಗರ್,
ಹ್ಮ್. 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 ಬರ್ರಿ.
ನಮಸ್ತೆ ಸರ್, ನಮಸ್ತೆ. ಬಾಯ್
ಏನ್ ಒಂದ್ ಇಲ್ಲ ಅನ್ನಂಗಿಲ್ಲ.
ಹಂಸ ಕೂಡ ಅದಾವ. ಏನಿಲ್ಲ ಸರ್, ಎಲ್ಲ ಅದಾವ್ರಿ, ಎಲ್ಲ ಸರ್.
ಹ್ಮ್, ಮತ್ತೇನೇನ್ ಮಾಡ್ರಿ ಹೇಳ್ರಿ?
ಮತ್ತೇನಿಲ್ಲ ಸರ್. ಮತ್ತೆ ಇನ್ನು ಮುಂದೆ ಒಂದು ಈಗ ನಾವು ಮೀನು ಸಾಕಾಣಿಕೆ ಅದಕ್ಕೊಂದು ಕೆಚ್ಚ ಹಾಕಿವಿ ಸರ.
ಅದೇನೋ ಮೀನು ಸಾಕಾಣಿಕೆ ಅಂದ್ರಲ್ಲ, ಅದು ಮಾಡಿರಿ? ಹ್ಮ್, ಮಾಡಿರಿ ಈಗ.
ಮೀನ ಮರಿ ತಂದು ಹಾಕಿವ್ರಿ ಸರ. ಮರಿ ಅದಾವ್ರಿ, ಆದ್ರ ಅವನ್ನ ಮರಿ ದೊಡ್ಡ ಹೋಗಿಲ್ಲ ಸರ್, ಸಣ್ಣ ಅದಾವ ಸರ್.
ಹ್ಮ್, ಸೇಲ್ ಮಾಡಿದ್ರ ನೋಡಕ್ ಸಿಗುತ್ತಾ? ಓ ಹಾ ಹಾ.
ಚಿಕ್ಕ ಕ್ರಮಕ್ಕೆ ಹಾಕಿವ್ರಿ ಸರ್.
ಹಂಗ ಅರಣ್ಯ ಇದು ಕೃಷಿ ಕೂಡ, ಅರಣ್ಯ ಕೃಷಿ.
ಅದು ದೊಡ್ಡ ಪ್ರ ಅರಣ್ಯ ಕೃಷಿ ಮಾಡ್ತಾರೆ. ಹ್ಞೂ ಸರ್,
ಏನ್ ಇರೋ ಎರಡ್ ಎಕರೆದಲ್ಲಿ ಎಲ್ಲಾ ಮಾಡಿರಲ್ರಿ.
ಎಲ್ಲ ಮಾಡಿ ಸರ್, ಮಾಡಿ ಸರ್.
ಈಗೇನ್ ಜೇನ್ ನೋಡನ್ರಿ, ಬರ್ರಿ ಜೇನ್ ಜೇನ್ ಸಾಕಾಣಿಕೆ ನೋಡೋಣ.
ನೋಡೋಣ ಸರ್, ನೋಡೋಣ ಬರ್ರಿ ಸರ್.
ಅದಾವ ಅದ್ರಾಗ ಹುಳ.
ಇಲ್ಲ ಸರ್, ಮೊನ್ನೆ ಹೋಗ್ಯವ್ರಿ, ಮೊನ್ನೆ
ಕರಡಿ ಬಂದು ಸರ್, ಕರಡಿ
ಹ್ಮ್ ಹ್ಮ್ ಕರಡಿ ಬರ್ತಾ ಇಲ್ಲಿ?
ಕರಡಿ ಬಂದು ಬರ್ತ ಸರ್, ಬಂದಿತ್ತು ಒಂದ್ ಬಂದು ಎಲ್ಲ ತಿಂದು ಹೋಗಿತ್ರಿ. ಇದು
ಹ್ಮ್
ಎರಡು ಪಿಡಿ ಸರ್, ಸರ್.
ಎರಡು ಪೆಟ್ಟಿಗೆ ಸರ್. ಇದು ಮೊನ್ನೆ ಬಿಡಿಸಿ ಸರ್.
ಹ್ಮ್
ಸರ್ ಮತ್ತೆ ಈಗ ಕಡಿಮೆಗೆ ನೋಡ್ರಿ ಈಗ.
ಓ ಹೋ ಹೋ ಹ್ಮ್ ಹೌದಲ್ರಿ.
ಹ್ಞೂ ಹ್ಞೂ ರೀ
ಇವ್ ಎಲ್ಲಿಂದ ತರ್ಸಿದ್ರಿ?
ನಮ್ಮ
ಸರ್. ನಮ್ಮ ಹುಡುಗ ನಮ್ಮ ಬೈಪ್ ಸಂಸ್ಥೆದಾಗ ನಾವು ಸೇರ್ದಾರ ಇದ್ವಿ ಸರ್, ಅದ್ರೊಳಗೆ ಕೊಟ್ಟಿದ್ರು ಒಂದು ಬಂದು ಬಾಕ್ಸ್ ಇದು ಮಾಡಿ ಸರ್.
ಹ್ಮ್ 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 ಏನಿದೆ ಈ ಗಿಡ ಯಾವ್ದು?
ಇದು ರಾಮಫಲ ಅಂತ ಹೇಳಿ ಸರ್.
ಇದು ರಾಮಫಲ.
ಇದು ರಾಮಫಲ, ಇದು ಸೀತಾಫಲ.
ಹಾ, ರಾಮಫಲ, ಸೀತಾಫಲ.
ಇದು ರಾಮಫಲ.
ರಾಮಫಲ ಅಂದ್ರೆ ಇಲ್ಲಿ
ನಾವು ಕೇರಳದಾಗ ಕೆಲ್ಸಕ್ಕೆ ಹೋಯ್ತು ಸರ್, ಅಲ್ಲಿ ಇದು ತಂದು ಸರ್ ಅದು.
ಹಾ ಹಾ ಹೇಳ್ರಿ ಹೇಳ್ರಿ ಹಾಗೆ ಹೇಳ್ರಿ ಬೋಲೋ ಬೋಲೋ ಜನ ಬೋಲೋ ಭಯ್ಯ, ಇದು ಥೋಡ ಆರಾಮ್ ಸೆ ಬಾತ್ ಕರೋ.
ಸರ್. ಸರ್ ಕೇರಳ ಉಡುಪಿ ಮಂಗಳೂರಲ್ಲಿ ನಾಲ್ಕು ಹ್ಮ್
ಹ್ಮ್ ಬೋಲೋ.
ಬಾ
ಸರ್ ಅಂದ ಕೇರಳದಲ್ಲಿ ಉಡುಪಿ ಮಂಗಳೂರು ಅಂತಂದು ನಾವು ಮೊದಲು ಕೆಲಸಕ್ಕೆ ಇದ್ರು ಸರ್.
ಹಾ
ಅಲ್ಲಿಂದ ಹೊರಗೆ ಒಂದು ಐದಾರು ಹಣ್ಣು ತಗೊಂಡ್ವಿ, ತಂದು ಇಲ್ಲಿ ಬೀಜ ಹಾಕಿ ಸರ್.
ಹಾ ಹ್ಮ್ ಈ ಹಣ್ಣು
ಅದರಿಂದ ಉತ್ಪತ್ತಿ ಆಗಿತ್ತು
ಹಾ,
ತಿಂದು ಬೀಜ
ಬೀಜ
ಬೀಜ ಹಾಕಿದ್
ಹಾಕಿರೋದಕ್ಕೆ ಬೆಳೆದವು.
ಹಾಕಿ ಸರ್. ಹೌದು ಸರ್, ಹೌದು ರಾಮಫಲ ಸರ್.
ಹಾಕಿದ್ ಬೆಳೆದ ಸರ್
ಇದು ಇಲ್ಲಿಂದ ನಮ್ಮ ಇಡೀ ಊರಿಗೆ ಸ್ಪ್ರೆಡ್ ಆಗಿದೆ ಸರ್. ಅಲ್ಲೆಲ್ಲ ಕೊಟ್ಟಿವಿ ನಾವು ಅದರ ಅದ್ರ ಬೀಜ ಎಲ್ಲ.
ಹ್ಮ್ ಹ್ಮ್
ಎಲ್ಲ ಕಡೆ.
ಔಷಧಕ್ಕೆ ಬರುತ್ತೆ ಇದು ಇದು ಕ್ಯಾನ್ಸರ್ಗೆ ಬರುತ್ತೆ.
ಕ್ಯಾನ್ಸರ್ಗೆ ಕ್ಯಾನ್ಸರ್ ಭಾಳ ಒಳ್ಳೇದು ಸರ್. ಕ್ಯಾನ್ಸರ್ಗೆ ಕ್ಯಾನ್ಸರ್ಗೆ ಭಾಳ ಹಣ್ಣು ಭಾಳ ಒಳ್ಳೇದು ಸರ್.
ರಾಮಫಲ ಕ್ಯಾನ್ಸರ್ಗೆ ರಾಮಬಾಣ ಅಂತ ಹೇಳ್ತಾರೆ ಸರ್, ರಾಮಬಾಣ ಅಂತ ಹೇಳ್ತಾರೆ.
ಒಂದು ಕೆ ಜಿಗೆ ಎರಡ್ನೂರು ರೂಪಾಯಿ ಸರ್ ಬೆಲೆ ಅದಕ್ಕೆ. ಒಂದು ಕೆ ಜಿ ಎರಡ್ನೂರು ರೂಪಾಯಿ. ಇಲ್ಲಿ ನಮ್ಮ ಕಡೆ ಸಿಗಲ್ಲ ಸರ್ ಜಾಸ್ತಿ.
ಹ್ಮ್ ಹ್ಮ್ ಇದು ಏನು ಇದು ಏನ್ರಿ ಇದು?
ಉಡುಪಿ, ಮಂಗಳೂರು, ಕೇರಳ ಸರ್. ಇದು ಸರ್, ಇದು ಏನಂತಾರೆ ಸರ್, ಇದ್ರದ್ದು ಕಿಡ್ನಿ ಸ್ಟೋನ್ ಆಗುತ್ತಲ್ಲ ಸರ್, ಅದಕ್ಕಿಂತ ಎಲ್ಲಿ ನೋಡಿ ಸರ್.
ಕಿಡ್ನಿ ಸ್ಟೋನ್ ಆಗ್ತಲ್ಲ ಸರ್, ಅದಕ್ಕೆ ಸರ್.
ಇದು ಕಿಡ್ನಿ ಸ್ಟೋನ್ಗೆ
ಇದು ಕಿಡ್ನಿ ಸ್ಟೋನ್ ಇಂದು.
ಹೌದು ಸರ್.
ಬೆಳಗ್ಗೆ ಎದ್ದ ತಕ್ಷಣ ಇದೊಂದು ಸ್ವಲ್ಪ ಹಿಂಗೆ ತೊಗೊಂಡು ತೊಳ್ಕೊಂಡು ತಿನ್ಬೋದು ಸರ್.
ಹ್ಮ್
ಇದನ್ನು ಭಾಳ ಇದ್ರ ಗ್ಯಾಸ್ಟ್ರಿಕ್ ಬರುತ್ತೆ, ಕಿಡ್ನಿ ಸ್ಟೋನಿಗೆ ಬರುತ್ತೆ
ಹ್ಮ್ ಹ್ಮ್ ತಿನ್ನೋದು.
ಹಾ, ತಿನ್ನು ಸರ್, ತಿನ್ಬೇಕು
ಸರ್. ಕುಡಿಯೋದು ತಿನ್ನೋದು
ಹ್ಮ್ ಹುಳಿ
ತಿನ್ಬೇಕು ಸರ್.
ಭಾಳ ಒಳ್ಳೇದು ಸರ್.
ಹುಳಿ ಇರುತ್ತ.
ಹುಳಿ ಸರ್.
ಕಿಡ್ನಿ ಸ್ಟೋನ್ಗೆ ರಾಮಬಾಣ ಇದು ಕೂಡ.
ಕಿಡ್ನಿ ಸ್ಟೋನಿಗೆ ರಾಮ್ ಇದು ಕೂಡ ಒಳ್ಳೇದು ಸರ್.
ಹೌದು ಹೌದು ಹೌದು, ಇದು ಬಿಡು.
ಅದು ಕ್ಯಾನ್ಸರ್ಗೆ ರಾಮಬಾಣ.
ಹಾಂ ಸರ್, ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ತಿಂದು ನೀರು ಕುಡ್ಬೇಕು ಸರ್,
ಹ್ಞೂ
ಹ್ಮ್
ಎಲ್ಲ ಕ್ಲಿಯರ್. ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಕೂಡ ಹೋಗುತ್ತೆ.
ಹ್ಮ್
ಮತ್ತು ಇನ್ನೊಂದು ಸರ್, ಇನ್ನೊಂದು ಕೂಡ ಇದೊಂದು ಬಸಳೆ ಅಂತಂದು ಅದು ಕೂಡ ಮಂಗಳೂರು ನೋಡಿ ಸರ್.
ಹ್ಮ್
ಬಸಳೆ ಸಾಂಬಾರು ಮಾಡಿ ಸರ್, ಸಾಂಬಾರು ಸೊಪ್ಪು, ಸಾಂಬಾರು ಸೊಪ್ಪು,
ಅದು ಸಾಂಬಾರು ಮಾಡು ಸರ್, ಸಾಂಬಾರು
ಸಾಂಬಾರ್ಗೆ.
ಸಾಂಬಾರು ಸೊಪ್ಪು ಸರ್ ಬಸಳೆ ಅಂತಂದು ಫುಲ್ ಇದೆ.
ಹ್ಮ್
ಒಂದು ಈ ಗಿಡ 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 ಆ ಕಡೆ ಸರ್.
ಇಲ್ಲಿ ನಮ್ಮ ಕಡೆ ಜಾಸ್ತಿ ಮಾಡೋದು ಕಡಿಮೆ ಸರ್. ಜಾಸ್ತಿ ಉಡುಪಿ ಉಡುಪಿ ಮಂಗಳೂರಲ್ಲಿ ಜಾಸ್ತಿ ಇದು ಮಾಡಿದ್ರು.
ಹ್ಮ್
ನಾವು ಸ್ವಲ್ಪ ತಂದು ಹಚ್ಚಿ ಇಲ್ಲಿ ಎಲ್ಲ
ಒಂದು ಬಳ್ಳಿ ಐತ್, ಬಳ್ಳಿ ಐತೆ ಅದನ್ನ
ಹ್ಮ್
ಬಾ
ಬರ್ರಿ.
ಕೆಳಗ್ ಬಗ್ಗೆ ಬರ್ರಿ. ಇದು ಒಂದು ಬಾಳೆ ಸ್ಪೆಷಲ್ ಸರ್.
ಪ್ರತಿಯೊಂದು
ಇದು ಇದು ಜವಾರಿ.
ಹಾ,
ಇದು ಅದು ಮನೆ ಮ್ಯಾಲ ಹತ್ರ ಐತ್ರಿ.
ಸರ್
ಇಲ್ಲಿ ನೋಡಿ ಸರ್, ಬರ್ತ ಬರ್ಲಿ.
ಕಾಲ ಸರ್
ಏಲಕ್ಕಿ ಬಸ್ ಇಲ್ಲಿದಲ್ ಸರ್,
ಏಲಕ್ಕಿ ಬಾಳೆಹಣ್ಣು.
ಸರ್ ಏಲಕ್ಕಿ ಬಾಳೆ ಏಲಕ್ಕಿ ಬಾಳೆ
ಏಲಕ್ಕಿ ಬಳೆ ಸರ್.
ಹಾ, ಹೌದಲ್ರಿ?
ಇವಾಗ ಇವಾಗ ಆಲ್ರೆಡಿ ಇವಾಗ ಆಲ್ರೆಡಿ ಬಂದಿದೆ ಸರ್.
ಇದ್ರ ಕೂಡ ಸಾಕಿವಿ ಸರ್. ಇದು ಏಲಕ್ಕಿ ಬಳೆ ನೋಡಿ ಸರ್.
ಅದು
ಇದು
ಇದು ಬಂದೈತಿ ಇದು
ಬಂದಿದೆ ಬಂದಿದೆ ಇನ್ನೊಂದು ನಾಲ್ಕು ಇನ್ನೊಂದು ನಾಲ್ಕು ದಿವ್ಸ ಬಿಟ್ಟು ಕಟ್ ಮಾಡ್ತಾರೆ ಅದು.
ಕಟ್ ಮಾಡ್ಬೇಕ್ರಿ ಈಗ ಬಂದೈತಿ ಅದು.
ಏಲಕ್ಕಿ ಬಾಳೆಹಣ್ಣು.
ಹ್ಞೂ ಸರ್.
ಹಾಂ ಸರ್, ಇದು ಸರ್ ಇದೆ ಸರ್ ಬಸಾಳೆ ಸಾಂಬಾರ್ ಸೊಪ್ಪು ಸರ್. ಇದು
ಇದು
ಹ್ಞೂ ಮನೆಗೆ ಸರ್ ಇದು ಎಲ್ಲ
ಭಾರಿ ಒಳ್ಳೆ
ಸಾಂಬಾರ್ ಸೊಪ್ಪು.
ಸಾಂಬಾರ್ ಸೊಪ್ಪು
ಸರ್ ಸಾಂಬಾರು ಮಾಡೋಕ್ಕೆ.
ಹ್ಮ್, ಸಾಂಬಾರ್ ಮಾಡ್ತೀರಿ?
ನುಗ್ಗೆ ಹಾಂ ಮಾಡ್ತೀವಿ ಕಡಿಮೆ ಈ ಕಡೆ ಮಾಡೋದು ನಮ್ಮ ಕಡೆ ಸೈಡು ಮಾಡ್ತಾರೆ.
ಇದು ಮಾಡ್ತೀವಿ ಸರ್, ಡೈಲಿ ಮಾಡ್ತೀವಿ ಸರ್. ಇದೇನ್ ಮಾಡ್ತಲ್ರಿ, ಕಟ್ ಮಾಡಿ ಇದು ಬಸಾಳೆ ಅಂತ ಹೇಳ್ತಾರ್ರಿ, ಬಸಾಳೆ ಸೊಪ್ಪು ಅಂತ ಹೇಳ್ತಾರ, ಇಲ್ಲಿ ಸಾಂಬಾರ್ ಸೊಪ್ಪು ಅಂತ ಹೇಳ್ತಾರ.
ಹ್ಮ್ ಹ್ಮ್
ಈ ನುಗ್ಗೆಕಾಯಿ ಸಾಂಬಾರು ಈ ಥರ ಮಾಡ್ತೀವಿ, ಅದೇ ಥರ ಮಾಡೋದು ಸರ್
ಇದು ಎಲಿ ಕೂಡ
ಹಂಗ
ಅದು.
ಅದೇನು ಉಳ್ಚಿಕ್ ಉಳ್ಚಿಕ ಪದಾರ್ಥ ಮಾಡ್ತೀವಲ್ಲ ಅದೇ ತರ ಬೆಳೆಗೆ ಹಾಕದ್ರಿ ಇದು.
ಮಾಡೋದು. ಹ್ಮ್, ಬೆಳಗ್ಗೆ ಹಾಕಿ ಮಾಡೋದು.
ಹಾಂ ಸರ್.
ಹ್ಮ್ ಇದಕ್ಕೆ ಸ್ವಲ್ಪ ತಂಪು ಜಾಸ್ತಿ ರೀ ಇದು.
ಈಗ ನುಗ್ಗೆಕಾಯಿ ಮಾಡ್ತೀವಿ ಸರ್, ನುಗ್ಗೆಕಾಯಿ ಅದೇ ಸರ್ ಸೇಮ್.
ಬೇಸಿ ಬೇಸಿ ಟೈಮ್ನೇ ತಿನ್ಬೇಕು ಜಾಸ್ತಿ, ತಂಪು ತಂಪು ಜಾಸ್ತಿ ಸರ್, ಭಾಳ ಕೋಲ್ಡ್ ಆಗುತ್ತೆ ಸರ್.
ತಂಪು ಜಾಸ್ತಿ. ಹಾ, ಭಾಳ ಕೋಲ್ಡ್. ಜ್ಯೂಸ್ ಮಾಡಿ ಏನ್ ಕುಡಿಬೋದಾ?
ಜ್ಯೂಸ್ ಏನು ಇಲ್ಲ
ಹ್ಞೂ ಮಾಡಕ್ ಬರ್ತದೆ ಸರ್.
ಏನಿಲ್ಲ,
ಸರ್, ಸಾಂಬಾರು ಒಳ್ಳೆ ಸಾಂಬಾರಿಗೆ
ಜ್ಯೂಸ್ ಜ್ಯೂಸ್ ಮಾಡಿಲ್ರಿ ನಾವು, ಸಾಂಬಾರ್ಗೆ ಹಾಕೋದು ಜಾಸ್ತಿ ಅದು.
ಸಾಂಬಾರಿಗೆ ಹಾಕೋದು.
ಸಾಂಬಾರು ಮಾಡಿ ಕುಡಿಬೋದು ಸರ್, ಸಾಂಬಾರು ಕುಡಿಬೋದು, ಊಟ ಮಾಡ್ಬೋದು.
ಹ್ಞೂ ಸರ್.
ಬರ್ರಿ.
ಬ್ಯಾಳೆ ಗಿಡ ಏನು ಹಚ್ಚಿಲ್ಲ ಸರ.
ಬಾಳೆ ಗಿಡ. ಹ್ಮ್
ಹ್ಞೂ ರೀ, ಅದು ಸ್ಪೆಷಲ್ ಆಗಿ ನೀರು ಗೊಬ್ಬರ ಏನು ಹಾಕಲ್ರಿ.
ಹಾ, ಮತ್ತೆ
ಆಟೋಮೆಟಿಕ್ ಅಲ್ಲಿ ದನದ ಕೊಟ್ಟಿಗೆಯಿಂದ ಉಚ್ಚಿ ಸಗಣಿ ಏನಿದ್ರೂ ಎಲ್ಲ ಗೊಬ್ಬರ ಬಂದು ಇದಕ್ಕೆ ಬೀಳುತ್ತೆ ರೀ.
ಹ್ಮ್ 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 ಇದಕ್ಕೆ ಬರುತ್ತೆ.
ಇಲ್ಲಿಂದ ಮತ್ತೆ ಹೊಳ್ಳಿ ಪುನಃ ಹುಲ್ಲಿಗೆ ಹೋಗುತ್ತೆ ನೇಪೇರ್ ಮೇಲೆ.
ಹ್ಮ್ ಹ್ಮ್ ಇದು ಬಂದದ್ದೇ ಈಗ ಇವಾಗ.
ಈ ತರ ಬರ್ತ್ರಿ ನಮ್ದು. ಬಂದೈತೆ.
ಹಾಂ ಬಂದೆ ಸರ್.
ಇನ್ನೂ ಒಂದು ವಾರ ಬೇಕು ಸರ್, ಇದು ಇನ್ನೂ ಒಂದು ವಾರ ಹೋಗ್ಬೇಕು
ಹ್ಮ್
ಇದಂದ್ರೆ ಸರ್ ಇಲ್ಲಿ ಗುನ್ನಾಳದ ದಾರಿಯಲ್ಲಿ ಬಿದ್ದು ಸರ್ ಎರಡಾಗಿ ಸಣ್ಣಾಗಿ
ಕಟ್ ಮಾಡಕ್ಕೆ. ಅದ ಹೇಳಿದೆ ಫಸ್ಟ್.
ಹ್ಮ್ ನೀವು
ತಂದು ಇಲ್ಲಿ ಹಚ್ಚಿದ್ ನಾವು ಸರ್ ಅದನ್ನು. ಹಚ್ಚಿದ್ ನಾವು ಅದನ್ನ ನಾವು ಪ್ರತಿ ಶುಕ್ರವಾರಕ್ಕೆ ಒಂದ್ಸಲ ಇದಕ್ಕೆ ನಮ್ಮಜ್ಜಿ ಹೋಗ್ತಿದ್ದೆವು
ಹಾ, ಅವರೇ ತಂದು ಕೊಟ್ಟಿದ್ರು ಒಂದು ಅಗಿ.
ಹ್ಮ್ ಹ್ಮ್ ಹ್ಮ್
ಗುನ್ನಾಳಿಗೆ. ಮೊದಲು ನಮ್ದು ಜಿಮಸ್ಟ್ ಆಗಿದಿಲ್ಲ ಸರ್, ಇಲ್ಲಿಂದ ಅಲ್ಲಿ ಹೋಗ್ತಿದ್ದೆವು. ಹೋಗಿ ದಾರಿಯಲ್ಲಿ ಬಿರಿತು, ನಾವು ತಂದು ಹಚ್ಚಿದ್ದು ಇಲ್ಲೊಂದು ಅಲ್ಲೊಂದು ಇಷ್ಟೆಲ್ಲ ಆಗಿ ನೋಡಿ ಸರ್.
ಹ್ಮ್ ಹ್ಮ್ ಒಂದು ಸಸಿ ತಂದ್ ಹಚ್ಚಿರ
ಹಾ ಎರಡು
ಒಂದು ಸಸಿ ತಂದು ಹಚ್ಚಿದ್ರು.
ನೀವು,
ಹೌದ್ರಿ.
ಎರಡು ಸಸಿ ಸಣ್ಣ ಇಷ್ಟೆಲ್ಲ ಆಗಿ
ಇಷ್ಟೆಲ್ಲ ಆಗ್ಯಾವ.
ಹಾ, ಒಂದು ಸುಮಾರು
ತಂದು ಅಲ್ಲೊಂದಲ್ಲಿ ಇಟ್ಬಿಡುದು ಸರ್. ಈಗ ಈ ತರ ಸಣ್ಣ ಸಸಿ ಬರ್ತಾರೆ,
ಹ್ಮ್
ಭಾಳ ಸರ್.
ಕಿತ್ತದ ಅಲ್ಲೊಂದು ಹಚ್ಚಿಬಿಡೋದು, ಕಿತ್ತ ಹಾಕಿ ಹಚ್ಚಿಬಿಡೋದು.
ಹಚ್ಚಿ ಬಿಡೋದು. ಇದು ಒಂದೇ ತಳಿ ಇವೆಲ್ಲ.
ಒಂದೇ ತಳೆ ಎಲ್ಲ ಒಂದೇ ಸರ್.
ಇದು ಒಂದೇ ತಳಿ ಸರ್, ಅದು ಒಂದು
ಅದೊಂದು
ಮತ್ತೆ ಅದು ಏಲಕ್ಕಿ ತಳಿ
ಏಲಕ್ಕಿ ರೀ.
ಅದೊಂದು ಅದು ಅದು ನೆಲ್ಲುಲ್ ತಂಬರ
ಅಂತಂದ್ರಿ?
ಅದು ಈ ನೆಲ್ಲು ಏರಕ್
ನೆಲ್ಲುಲ್ಲ ಇರಕ್ ಹೋದಾಗ ತಂದಿದ್ದು ಎಲ್ಲಿ?
ತಮ್ಮಂದ್ರ ಸರ್ ಅದನ್ನ ಅಲ್ಲಿ ತೋಟದಲ್ಲಿ ಕಿನ್ನಾಳ ಹತ್ರ.
ಹೋದಾಗ ಒಂದು ಸಸಿ ಕೇಳಿ ತಗೊಂಬಂದ್ವಿ ಕಿನ್ನೊಳಗ.
ಇವೆಲ್ಲ ಅಲ್ರಿ, ಏನ್ ಇಂಥದಿಲ್ಲ ಅನ್ನಂಗಿಲ್ಲ, ಎಲ್ಲ ಬೆಳೆದಿರಿ.
ಎಲ್ಲ ಫುಲ್ ಬಾಳೆ ಸರ್. ಎಲ್ಲ
ಹಣ್ಣು ಹಣ್ಣು ಹಂಗ ಬೆಳೆದಿರಿ. ಇದು ಬಂದದ ಈಗ.
ನೋಡಿ ಸರ, ಇಲ್ಲಿ ಹಣ್ಣು ಇದ್ರೊಳಗ ಮತ್ತೆ ಇದು ಪಕ್ಷಿ ಒಂದು ಬಚ್ಚಿಟ್ಟು ಮರಿ ಮಾಡ್ಸ್ಕೊಂಡು ಹೋಗೈತಿ.
ಹ್ಮ್ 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 ಆಶ್ರಯ, ಪಕ್ಷಿಗಳಿಗೂ ಆಶ್ರಯ.
ಹಾ ಸರ್, ಓಕೆ
ಬಚ್ಚಿಟ್ಟು ಮರಿ ಹಾಕ್ಸ್ಕೊಂಡ್ ಹೋಗೈತೆ.
ಹ್ಞೂ, ಇಲ್ಲೇ ಇಟ್ಟೈತಿ, ಇಲ್ಲೇ ಮರಿ ಮಾಡ್ಸ್ಕೊಂಡು ಹೋಗೈತ್ರಿ ಅದು.
ಸೂಪರ್ ಸೂಪರ್. ಹಾ, ಇಲ್ಲ ಇಲ್ಲ, ಎಲ್ಲ ಸಾಕಿರಿ ನೀವು.
ಮಾಡ್ರಿ ಸರ್, ಮಾಡಿ ಮಾಡಿ ಬೇರೆ ಪಕ್ಷಿ ಎಲ್ಲ ನಮಗ ನೋಡ್ರಿ ಹೆಚ್ಚಿಂದ ಮನುಷ್ಯನಿಗೆ ಉಪಕಾರ ಮಾಡಿದ್ರ ಸರ.
ಹಾ, ಬೇರೆ ಪಕ್ಷಿ ಪ್ರಾಣಿಗಳ ಆಶ್ರಯ ತಾಣ ಇದೆ ನಿಮ್ದು. ಹ್ಮ್ ಏನ್ ಹಾ
ಸರ್ ತಡ್ತೀರಿ, ಆಮೇಲೆ ಹೇಳ್ತೀನಿ ಬಿಡೋಣ ಸರ್.
इसके बाद में बोलेंगे, ಇದು बाद में बाद में बोलेंगे.
ಸರ್ ಸರ ಈಗ ನಾವು ಮನುಷ್ಯರಿಗೆ ಉಪಕಾರ ಮಾಡಿದ್ರ ಏನ್ ಸರ ನಂಬೋದು ಕಡಿಮೆ.
ಹಾ ಹಾ ಹ್ಮ್ ಏನ್ ಹೇಳಿ?
ಮನುಷ್ಯರಿಗೆ ಯಾವ್ದು ಉಪಕಾರ ಮಾಡಿದ್ರ ಆಗಿನ ಪೂರ್ತಕ ದುಡ್ಡು ಕೊಟ್ಟೆ ಆಗಿನ ಪೂರ್ತಕ ಪ್ರೀತಿ ವಿಶ್ವಾಸ ಇರುತ್ತೆ.
ಹಾ ಹಾ
ಆದ್ರೆ ಈ ಮೂಕ್ ಪ್ರಾಣಿ ಐತಲ್ಲ, ಸಹಾಯತನ ವಿಶ್ವಾಸ ಇಟ್ಟಿರ್ತದೆ ನಮ್ಮ ಮೇಲೆ ಅದು.
ಹಾ ಒಬ್ಬ ಹಾ
ಹೌದಲ್ರಿ? ಈಗ ದುಡ್ಡು ಕೊಟ್ಮೇಲೆ ನಾವ್ ಅವಾಗ ತಗೊಂಡ್ ಹೋಗ್ ಮುಂದೆ ಪ್ರೀತಿ ಇರ್ತಾ, ಪ್ರೇಮ ಇರ್ತಾ, ವಾಪಸ್ ಕೇಳ ಮುಂದೆ ಅವ್ನ್ ಕೋಪ ಬರ್ತಾ. ಆದ್ರೆ ನಮ್ಮ ಈಗೇನ್ ದನ ಕರ ಪ್ರಾಣಿ ಪಕ್ಷಿ ಮೂಕ್ ಪ್ರಾಣಿ ಸಾಕಿವಲ್ರಿ, ಇದು ಸಹಾಯ ತನಕ ನಮ್ಮ ಮೇಲೆ ಪ್ರೀತಿ ಇಟ್ಟಿರ್ತ.
ಎಂತ ಮಾತು ಹೇಳಿದೆ ಅಣ್ಣ ನೀನು.
ಇದು ಪ್ರೇರಣೆ ಪ್ರೇರಣೆ.
ಮ ನಾವು ಯಾವತ್ತು ನಾವು ನೋಡ್ರಿ ಈ ಮೂಗ್ ಪ್ರಾಣಿ ನಂಬಿ ಹೊರತಾಗಿ ಮಾನವ ನಂಬಿಲ್ಲ.
ಹ್ಮ್ ಹ್ಮ್
ಇದು ನಮ್ಮ ನಿಜವಾದ ನಮ್ಗೆ ನಮ್ ಪೆಟ್ ಆಗೈತಿ, ನಮ್ಗೆ ಅನುಭವನ ಆಗೈತಿ.
ಹ್ಮ್
ಹಂಗಾಗಿ ನಾವು ಈ ಪ್ರಾಣಿ ಪಕ್ಷಿ ಮೇಲೆ ನಮಗ ಪ್ರೀತಿ ಜಾಸ್ತಿ, ಬಹಳ ಪ್ರೀತಿ ಜಾಸ್ತಿ ಸರ್.
ಬಾಳ ಪ್ರೀತಿ ಜಾಸ್ತಿ. ಹ್ಮ್ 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 ಓಕೆ, ನೀವೆಲ್ಲ ಅಣ್ತಂಬ್ರು ಹಂಗಾದಿರಲ್ರಿ?
ಇದು ನೋಡ್ರಿ, ಇದು ನಾವು
ಹ್ಮ್
ಒಬ್ಬರ ತಿನ್ನಲ್ರಿ ಇದನ್ನ, ಎಲ್ಲಾರು ಬರ್ತಾರ, ಎಲ್ಲಾರು ತಿಂತಾರ, ಎಲ್ಲಾರು ತಗೊಂಡ್ ಹೋಗ್ತಾರ.
ಹ್ಮ್ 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 ಮಾರಿಲ್ಲ.
ಯಾರಿಗೂ ಒಂದ್ ರೂಪಾಯಕ್ಕ ಮಾರಿಲ್ಲ. ಎಷ್ಟೋ ಜನ ಬರ್ತಾರ, ಎಷ್ಟೋ ಜನ ತಿಂದು ಹೋಗ್ತಾರ.
ಹಣ್ಣು ಹಂಪ್ಲ ತಿನ್ನಿಸ್ಬೇಕು.
ಆ ನಮ್ಗೆ ತಿನ್ನಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಸರ್. ಇನ್ನೊಂದು ನಾವು ಮೆಡಿಸಿನ್ ಇದು ಮಾಡ್ತೇವೆ ಸರ್.
ಏನ್ ಮಾಡ್ತೀರಪ್ಪ?
ಅಣ್ಣಾರು ಮಾಡ್ತಾರೆ ಹಿಂದಕ ನಮ್ಮ ಅಮ್ಮರ್ದ್ರಿ ಅಪ್ಪರ ತಾಯಿ, ಹಿಂದ ಅಪ್ಪರ ತಾಯಿ ಇದ್ರಲ್ರಿ,
ಏನ್ ಮಾಡ್ತಾರ? ಹಾ ಹಾ
ಯಾವುದೇ ಇಲ್ರಿ
ಅವರು ಕಾಮಣಿದು ಸಂದು ಬರಲಿ ಎಲ್ಲ ಬರಲಿ ಜೀವನಕ್ಕೆ ಹುಡುಗರಿಗೆ ಮಕ್ಕಳಿಗೆ ದೊಡ್ಡರಿಗೆ ಯಾರಿಗೆ ಬರಲ್ರಿ ಕಾಮಣಿ ಕಟ್ಟೋದು ಅದನ್ನೆಲ್ಲ ಮಾಡ್ತಿದ್ದಳ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ಅಮ್ಮ ತೀರಿಂದ ನಾವು ಅಣ್ಣ ನಾವು ಮಾಡ್ಕೊಂಡು ಹೊಂಟಿವಿ ಸರ್. ಅದು ಹುಳ ನಾವು ಎಲ್ಲಾರ ಹೊಲ್ದಾಗ ಕೆಲಸ ಮಾಡೋ ರೈತರ ಹುಳ ಮಾಡ್ತಾವಲ್ರಿ, ಅದಕ್ಕೆ ಹ್ಞೂ ರೀ ನಾವು ಕಟ್ತೀವಲ್ರಿ, ಅದಕ್ಕೆ ಔಷಧ ಕೊಡ್ತೀವಿ ರೀ.
ನೀವು ಮಾಡ್ತೀರಿ? ಹಾ, ಹಾವು ಗೀವು ಕಡದ್ರ ಅಂತ. ಹ್ಮ್ ಹ್ಮ್
ಕಾಮಣಿ ತಗೊಂತೀವಿ, ಕಾಮಣಿ ಪಾಮಣಿ ಎಲ್ಲ ಕಾಮಣಿ ಕಟ್ತೀವಿ.
ಹ್ಮ್
ಈ ಒಟ್ಟು ಸಂದಿಗಿಂದ ಬಂದ್ರನ ಎಲ್ಲ ಅನ್ನಾರು ಇದು ಮಾಡ್ತಾರೆ ಸರ್, ಮಾಡ್ತಾರೆ ಸರ್.
ಹ್ಮ್ ಹ್ಮ್
ಹಾವು ಕಡೆಯಲ್ಲಿ ಚೋಳ ಕಡೆ ಉಚ್ಚಿನ ಕಡೆ ಪ್ರತಿಯೊಂದು ಪ್ರಾಣಿ ಪಕ್ಷಿ ಕಡೆ ಸರ್ ಔಷಧಿ ಕೊಡ್ತೀವಿ
ಔಷಧ ಐತಿ ಸರ್.
ಔಷಧಿ ಕೊಡ್ತೀರಿ.
ಸರ. ಉಚ್ನಾಯಿ ಕಡಿದ್ರು ಕೂಡ ಔಷಧ ಐತಿ. ಮನುಷ್ಯನಿಗೆ ಕೆಲಸ ಮಾಡ್ತಾ ಮಾಡ್ತಾ ನಾವ್ ಯಾಕಂದ್ರೆ ರೈತರು ಎಲ್ಲಾರು ಕೃಷಿ ಒಳಗೆ ಕೆಲಸ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಸರಿಕ ನಮ್ಮ ಟೈಮ್ ಸುಮಾರು ಇದ್ದಾಗ ಇಲ್ಲ ಚೋಳ ಕಡಿ ಬರ್ತೈತಿ, ಕಡಿತೈತಿ, ಹಾವು ಅಂತ ಕಡಿತೈತಿ, ಮತ್ತೆ ಉಚ್ಚನಾಯಿ ಅಂತ ಇರ್ತಾವ, ಮತ್ತೆ ಕೋತಿ ಹುಳ ಬಂದು ಕಡಿತಾವ. ಏನೇ ಕಡಿದ್ರು ಕೂಡ ಅದಕ್ಕೆ ನಾವು ಔಷಧ ಕೊಡ್ತೀವಿ.
ಔಷಧಿ ಕೊಡ್ತೀರಿ.
ಅದಕ್ಕೆ ಏನು ಒಂದ್ ರೂಪಾಯಿ ರೊಕ್ಕ ಇಲ್ಲ, ಏನಿಲ್ಲ, ದುಡ್ಡು ತಗೊಳಲ್ಲ, ಫ್ರೀಯಾಗಿ ಫ್ರೀಯಾಗಿ
ಒಟ್ಟ ದುಡ್ಡು ತಗೊಳಲ್ಲ, ಫ್ರೀಯಾಗಿ. ಇದು
ಈಗ ಆಲ್
ನಾವು ಇದು ಕೂಡ ಒಂದು ಸೇವೆ ಮಾಡ್ತಾ ಇದ್ದೀವಿ.
ಕೂಡ ಒಂದು ಸೇವೆ ನಿಮ್ದು.
ಆಲ್ರೆಡಿ ಸರ್ ಆಲ್ರೆಡಿ ನಿಮ್ಗೆ ಆಲ್ರೆಡಿ ನಿಮ್ಗೆ ಅನುಭವ ಐತೆ.
ನಿಮ್ದೇ ಒಂದ್.
ಯಾಕಂದ್ರೆ ನಮ್ಮ ತಮ್ಮರಿಗೆ
ನಮ್ಮ ತಮ್ಮರಿಗೆ ಹಾವು ಕಡಿತ ಸರ,
ನಮ್ಗೆ ನಮ್ಗೆ ಹುಳ ಸರ್, ನಮಗೆ ಇದ ಸರ್ ಹುಳ
ನೋಡಿ ಸರ್.
ಹ್ಮ್
ಮುಟ್ಟಿ ಎಲ್ಲ
ಕಡಿದ್ರಿ
ಹ್ಮ್ ಹ್ಮ್
ಸರ್
ನಾಗರ ಹಾವು ಕಡ್ದಿತ್ತು
ಹಂಗ ಹ್ಮ್ ಹ್ಮ್
ನಾವು ಅದರಲ್ಲಿ ಮತ್ತೆ ಎಲ್ಲ ಪ್ರಸಿದ್ಧ ಪಟ್ಟು ಬಂದ್ವಿ ಸರ್.
ಹ್ಮ್ ಅಣ್ಣ ಕೊಟ್ಟ ಔಷಧಿ ಆರಾಮಾಯ್ತು.
ಹಂಗಾಗಿ ನಾವು ಅವಲಿಂತ್ರ ಅನ್ನ ಕೊಟ್ಟು ಔಷಧ ಕೊಡ್ತಾರೆ ಆರಾಮಾಗಿ.
ಏನ್ ಔಷಧಿ ಅದು
ಸರ್. ಅದೊಂದು ತಪ್ಪಲ ಸಿಗುತ್ತೆ ಸರ್.
ಸಿಗುತ್ತೆ ಹೇಳಲ್ಲ, ಬಟ್ ಅದು ಗುಟ್ಟು ನಿಮ್ದು ಅಜ್ಜಿ ಕಲಿಸಿಕೊಟ್ಟಿರೋ ಒಂದು ವಿದ್ಯೆ ಇದು.
ಇಲ್ಲ ತಪ್ಪಲ ಸಿಗುತ್ತೆ. ಹೌದು, ಗುಟ್ರು ಗುಟ್ರು ಹೌದೌದು. ಇಲ್ಲ ಅಜ್ಜಿ ಏನ್ ಮಾಡ್ತಿದ್ರು, ಬರೇ ಕಾಮಣಿ ಈ ಮಕ್ಕಳಿಗೆ ಏನಾದ್ರು ಪಕ್ಕಡಿ ಬಡ್ಕನ ಬಂದ್ರ, ಸಂದ್ ಬಂದ್ರ ಆ ತರ ಔಷಧ ಕೊಡ್ತಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಇತ್ತಿತ್ತ ಮತ್ ನಾವ್ ಅದನ್ನ ಹಾವಿಂದ ನಾವು ಇದು ಮಾಡ್ತೀವಿ, ನಾವು ಕೊಡ್ತೀವಿ ಸರ್.
ಅವಿಂದು ಕೂಡ ನೀವು ಕೊಡೋದ್ ಕಲ್ತ್ರಿ. ಹ್ಮ್
ಎಷ್ಟೋ ಮಂದಿ ಬಂದಾರ, ಎಷ್ಟೋ ಮಂದಿಗಿನ ಏನು ಎಫೆಕ್ಟ್ ಆಗಿಲ್ಲ.
ಉಸನ ಉಸನ ಕಡಿದ್ರೆ ಕೊಡಿ ಸರ್, ಆ ಕಡಿದ್ರೆ ಕೊಟ್ಟಿವಿ.
ಹುಚ್ಚನಾಯಿ ಬಂದು ಕಡಿದ್ರು ಕೂಡ ಅವ್ರಿಗೆ ಕೊಡ್ತಾರೆ, ಅವ್ರು ಕೊಡ್ತಾರೆ, ಯಾರು ಕೊಡ್ತಾರೆ
ಅಣ್ಣ ಅಣ್ಣ ಕೊಡ್ತಾರೆ ಸರ್, ಅಣ್ಣ ಇಲ್ಲ ಅಂದ್ರೆ ನಾವು ಆ ಟೈಮ್ ನಾವು ಕೊಡ್ತೀವಿ ಸರ್.
ಪ್ರತಿಯೊಂದು ಔಷಧ ಆಗ್ಯಾವ ಸರ್.
ಅವ್ರು ಕೊಡ್ತಾರೆ.
ಯಾವ್ದಾರು ಹಾ ಯಾವ ಫೇಲ್ ಫೇಲ್ ಆಗಿಲ್ಲ
ಸಡ್ಡ ಎಲ್ಲ ಸಿಗ್ತದೆ ಸರ್, ಯಾವ ಬೆಲೆ ಸರ್, ನಾವು ನಾವು ಅವ್ರ ಬೆಲೆ ಸರ್ ಒಬ್ರು.
ಕಾಮಣಿ ಕೂಡ ಗುಲ್ಬರ್ಗದಿಂದ ಬಂದು ಕಾಮಣಿ ಕಟ್ಸ್ಕೊಂಡು ಹೋಗ್ತಾರೆ.
ನೋಡ್ರಿ.
ಗುಲ್ಬರ್ಗ ಅಲ್ಲಿಂದ ಬಂದು ಕೂಡ ಕಾಮಣಿ ಕಟ್ಸ್ಕೊಂಡು ಹೋಗ್ತಾರೆ.
ಇದು ಎಂತ ಜನಸೇವೆ ನಿಮ್ದು.
ಮತ್ತೆ ಇನ್ನೊಬ್ರು
ಹ್ಮ್
ಹ್ಮ್ ಏನ್ ಅನ್ಸುತ್ತ ಈ ತರ ಎಲ್ಲಾ ಮಾಡ್ತೀರಲ್ಲ ನೀವು?
ಒಬ್ರು ಔಟ್ ಆಫ್ ಕಂಟ್ರಿ ಹೊಂಟಿದ್ರು, ಕಮ್ಮಿ ಆಗೈತ್ರಿ.
ಏನ್ ಸರ ಒಂದು ಸೇವೆ ಮಾಡೋದಷ್ಟ,
ಹ್ಮ್
ಅದು ನಂಬೋದು ಬಿಡೋದು ಮೇಲೆ ಅವನು ಬಿಟ್ಟಿದ್ದು, ಬೋನ್ ಬಿಟ್ಟಿದ್ದು.
ಭಗವಂತನ ಬಿಟ್ಟಿದ್ದು. ಹ್ಮ್
ಈಗ ನನಗ ಮನುಷ್ಯ ಕೊಟ್ಟಿದ್ದು ಮನೆ ತನಕ, ದೇವ್ರು ಕೊಟ್ಟಿದ್ದು ಕೊನೆ ತನಕ.
ಹ್ಮ್
ನಾನು ಯಾವತ್ತು ಮನುಷ್ಯ ಕೊಡೋದು ಬೇಕಾಗಿಲ್ಲ, ಆ ಭಗವಂತ ಕೊಡ್ಬೇಕು. ಭಗವಂತ ಕೊಟ್ರೆ ನಮ್ಗೆ ಕೊನೆ ತನಕ ಇರ್ತೈತಿ.
ಹ್ಮ್ ಹ್ಮ್ ಹ್ಮ್
ಹೌದಾ ಸರ್? ನಾನು ಮನುಷ್ಯನ ಯಾವತ್ತಿಗೆ ಆಸೆ ಮಾಡಂಗಿಲ್ಲ, ಅದು ಆಸೆನೂ ಇಲ್ಲ
ಅಲ್ರಿ. ಇವತ್ತಿನ ದಿವ್ಸ ದವಾಖಾನಿಗೆ ಹೋದ್ರ ಒಳಗ್ ಒಳಗ್ ಹೋಗ್ ಹೋಗ್ತಾ ಎಂಟ್ರೆಂಟ್ ಫೀ ಅಂತ ತಗೋತಾರ, ಆಮೇಲೆ ಚಿಕಿತ್ಸೆಗೆ ಅಂತೇಳಿ ದುಡ್ಡು ಬೇರೆ ತಗೊಂತಾರ.
ಸರ್. ಆಗಿತ್ರಿ ಸರ್, ಆಗೈತಿ. ದುಡ್ಡು ಬೇರೆ ಕೊಡ್ತಾರ,
ಅವ್ರು ಇನ್ನೂ ಜೀವ ಉಳಿಸ್ತಾರೋ ಬಿಡ್ತಾರೋ ಅವ್ರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ. ಆದ್ರೆ ನಮ್ದು ಇಲ್ಲ ಸರ್, ನಮ್ದು ಏನೈತಿ ಅಂದ್ರೆ ನಮ್ದು ಒಂದು ಸೇವೆ ಮಾಡೋದು ಧರ್ಮ ಮಾಡೋದಷ್ಟೇ.
ಆದ್ರ ನೀವು ಇಷ್ಟು ಸೇವೆ ಮಾಡ್ತೀರಲ್ರಿ? ಹ್ಮ್
ಅವ್ ಎಂತ ಕೊಲ್ಲ ಒಯ್ರು ಬಂದ್ರೆ ಕೂಡ ನಾವು ವಾಪಸ್ ಕಳ್ಸಂಗಿಲ್ಲ, ಸೇವೆ ಮಾಡೋದು.
ಸೇವೆ ಮಾಡ್ತೀರಿ. ಎಂತ ಸೇವಾ ಮನೋಭಾವನೆ ನಿಮ್ದು.
ಇಷ್ಟೊಂದು ಸೇವೆ ಒಂದು ಮಾಡೋದು ಮಾತ್ರ ಕರೆಕ್ಟ್
ಹ್ಮ್ ಇಂಥ ಇಂಥ ಜಗತ್ತಿನೊಳಗ ನಿಮ್ಮಂತವ್ರು ಸಿಗೋದು ಅಪರೂಪ ನಮಗ.
ಮಾಡ್ಬೇಕ್ರಿ, ಮತ್ತೆ ಮಾಡ್ಬೇಕ್ರಿ. ಇದು ಅಪರೂಪ ಅಲ್ಲ ಸರ.
ಹ್ಮ್
ಪ್ರತಿಯೊಬ್ರು ಮಾಡ್ತಾ ಹೋದ್ನಪ್ಪ ಅಂದ್ರ ದವಾಖಾನೆ ಅವಶ್ಯಕತೆ ಇಲ್ಲ.
ಹ್ಮ್ ಪ್ರತಿಯೊಬ್ರು ಮಾಡ್ಬೇಕ್ರಿ.
ನಮ್ಮ ನಮ್ಮ ಒಳಗನ ನಾವು ಮದ್ದು ಹುಟ್ಟಾಕಬಹುದು, ದವಾಖಾನೆಗೆ ಹೋಗೋ ಅವಶ್ಯಕತೆನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅದನ್ನ ಯಾರು ನಂಬ್ತಾ ಇಲ್ಲ ಅಲ್ಲ,
ಎಸ್ ಈ ಗಿಡಮೂಲಿಕೆಗಳನ್ನ ನಂಬವಲ್ರು.
ದುಡ್ಡು ನಂಬಲ್ರು.
ನಮ್ಗಲ್ಲ
ಈಗ ಏನಂದ್ರ ದುಡ್ಡು ಜಾಸ್ತಿ ಮನುಷ್ಯನಿಗೆ, ದುಡ್ಡಿಂದ ಹೋಗ್ಬಿಡ್ತಾರ.
ಹ್ಮ್ ಹ್ಮ್
ಆ ಥರ ನಮ್ಮ ಮಾಡ್ಕೋಬೋದು. ಏನಿದ್ರು ನಾವು ಯಾವ್ದಿದ್ರು ಎಲ್ಲಿದ್ರು ಬರ್ತಾರೆ, ಎಲ್ಲಾ ಕಡೆ ಬರ್ತಾರೆ, ಜನ ಬರ್ತಾರೆ.
ಕಾಮಿಡಿ ಕಟ್ಟೋ ಸರ್, ನಾವು ಹುಟ್ಟಿದಲ್ಲಿಂದ ನೋಡ್ತೀವಿ, ಅಲ್ಲಿ ಎಲ್ಲಿ ಹೋಗಿಲ್ಲ ನಾವು ಮಾಡೋದು.
ಹ್ಮ್ ಹ್ಮ್
ಏನಿದ್ರು ಕೇಳ್ತಾರ, ಹೋಗ್ತಾರ.
ಹ್ಮ್
ನಮ್ಮ ಸಾಧ್ಯ ಆದಷ್ಟು ನಾವು ಮಾಡ್ತೀವಿ, ಕಳಿಸ್ತೀವಿ.
ಕಳಿಸ್ತೀರಿ.
ಹ್ಮ್ ಬಾಕಿ ಎಲ್ಲ ಅವ್ನ ಮ್ಯಾಲೆ ಬಿಟ್ಟಿದ್ದು,
ನಡ್ರಿ ಮತ್ ನೋಡೋಣ ಬರ್ರಿ ಬರ್ರಿ ಹಂಗಾರ.
ಮೀನು ಸಾಕಾಣಿಕೆ ಅಲ್ಲಿ ಅಲ್ಲಿ ಬರ್ತೀವಿ
ಬಾಕಿ ಎಲ್ಲ ಅವ್ನ ಮ್ಯಾಲೆ ಬಿಟ್ಟಿದ್ದು.
ಏ ನಿಮ್ದು ಕತೆ ಬಾಳ.
ಐತೆ ನೋಡಿ ಸರ್.
ಹಾ
ಅಷ್ಟು ಎಲ್ಲ ಒಂದು ಐವತ್ತು ಮನೆಗೆ ಬಂದವ್ರಿಗೆ ಆಲ್ರೆಡಿ ಬಂದವ್ರು.
ಹ್ಞೂ ಬಾ ಸರ್, ಅದು ಬಾ. ಒಟ್ಟು ಮನೆ ದಿನಕ್ಕೆ ನಾವು ಒಟ್ಟು ಆರ್ಗಲ್ಲ ಸರ್.
ಹಾ
ಅಣ್ಣ ಮನ್ಯಾಗ ಹುಡುಗರು ಸಿಗಲ್ರಿ.
ಹಾ ಗಿಳಿ ಕೋಳಿ ಅದಾವ್ರಿ, ಬರ್ರಿ ನೋಡಮ್ ಬರ್ರಿ.
ಮತ್ತೆ ಅವ್ನು ಮಾಡ್ಕೊಂಡು.
ನೀವು ಅದ್ ಕಾರಣೀಕರ್ತರು ಈ ಒಂದು ಹಾಗಾಕೆ. ನಮಸ್ಕಾರ ಪ್ರಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋಗೆ ಕಾರಣೀಕರ್ತರಾದಂತವರು ಆ ಹನುಮಂತಪ್ಪ ಬನ್ನಿ ಅಂತ ಹೇಳಿ. ಹನುಮಂತಪ್ಪ ಬನ್ನಿ ಅವ್ರು ಹೇಳಿದ್ರು, ಸರ್ ಬನ್ನಿ ಸರ್, ನಮ್ಮ ಊರೊಳಗ ಒಬ್ರು ಸಮಗ್ರ ಕೃಷಿಗಾರರದಾರ, ಅವ್ರು ಅದ್ಭುತವಾಗಿ ಬ ಬರೀ ಎರಡೇ ಎಕರೆದಲ್ಲಿ ಇಷ್ಟೆಲ್ಲವನ್ನ ಮಾಡಿದ್ದಾರೆ. ಹೈನು ಸಾಕಾಣಿಕೆ ಮಾಡಿದ್ದಾರೆ, ಪಕ್ಷಿ ಸಾಕಾಣಿಕೆ ಮಾಡಿದ್ದಾರೆ, ಕೋಳಿ ಸಾಕಾಣಿಕೆ ಮಾಡಿದ್ದಾರೆ, ಮೀನು ಸಾಕಾಣಿಕೆ ಮಾಡಿದ್ದಾರೆ, ಹಣ್ಣು ಹಂಪಲ ಗಿಡಗಳನ್ನು ಬೆಳೆದಿದ್ದಾರೆ.
ಮೀನು ಪಾರವಾಳ
ಏನ್ ಇಂಥದ್ ನವಿಲು ಕೂಡ
ಮೊಬೈಲ್ ಕೊಡಿ.
ಸರ್, ಮೀನು ಪಾರವಾಳ ಹಂಸ
ನೋಡ್ರಿ, ಇಂಥದಿಲ್ಲ ಅನ್ನಂಗಿಲ್ಲ, ಎಲ್ಲವನ್ನ ಮಾಡಿದ್ದಾರೆ.
ನಾವು ಬರ್ತಾ ಬರ್ತಾ ಸರ್, ಬರ್ತಾ ಹೊರಗಡೆ
ಅದನ್ನೆಲ್ಲ ಒಂದ್ಸರಿ ಬಂದು ನೀವು ವಿಡಿಯೋ ಚಿತ್ರೀಕರಣ ಮಾಡ್ರಿ, ಒಳ್ಳೆ ಕತೆ ಸಿಗುತ್ತೆ ನಿಮ್ಗೆ. ಅವರು ಇದಲ್ದಿರ ಜನಸೇವೆಯನ್ನು ಕೂಡ ಮಾಡ್ತಾರೆ. ಹಾವು ಕಡಿದ್ರೆ, ಚೋಳು ಕಡಿದ್ರೆ, ಇನ್ನೇನೋ ಸಮಸ್ಯೆ ಆದ್ರೆ ಜನರಿಗೆ ಎಷ್ಟು ಎಲ್ಲೆಲ್ಲಿಂದನೂ ದೂರದ ಊರಿನಿಂದ ಬರ್ತಾರೆ, ಅವರೆಲ್ಲ ಬಂದು ಚಿಕಿತ್ಸೆಯನ್ನು ತೆಗೆದುಕೊಂಡು ಹೋಗ್ತಾರೆ. ಆದ್ರೆ ಇಲ್ಲಿ ವಿಶೇಷ ಏನಂತಂದ್ರೆ ಒಂದ್ ರೂಪಾಯಿ ದುಡ್ಡನ್ನು ತೆಗೆದುಕೊಳ್ಳೋದಿಲ್ಲ, ಉಚಿತವಾಗಿ ಅವರು ಔಷಧಿಗಳನ್ನ ಕೊಡ್ತಾರೆ. ಇಲ್ಲಿ ಬಂದಂತಹ ಜನರಿಗೆ ಹುಚ್ಚುನಾಯಿ ಕೂಡ ಕಡಿಲಿ ಅವ್ರಿಗೆ ಔಷಧಿಗಳನ್ನು ಕೊಟ್ಟು ಆರಾಮ್ ಮಾಡಿ ಕಳಿಸುವಂತಹ ಜರಿ
ಸರ್, ಜರಿ ಕಡ್ದ್ರೆ ಕೊಡು ಸರ್, ಜರಿ ಕಡ್ದ್ರೆ
ಬೇಕಾ ಬೇಕಾದಿರ್ಲಿ,
ನೋಡ್ರಿ ಇಲ್ಲೇ ಹೇಳ್ತಾ ಇದ್ದಾರೆ ಅವರು ಎಲ್ಲ ಅವರು ಜನಸೇವೆಯನ್ನು ಮಾಡ್ತಕ್ಕಂಥದ್ದು.
ಯಾವ್ದು ಕರೆದ್ರು ಕೂಡ
ಆದ್ರ ಒಂದ್ ರೂಪಾಯಿ ದುಡ್ಡು ತಗೋ ತೆಗೆದುಕೊಳ್ಳದಿರ ಆರಾಮ್ ಆರಾಮಾಗಿ ಅವ್ರಿಗೆ ಆರೋಗ್ಯವನ್ನು ಉಂಟು ಮಾಡಿ ಆ ಮನೆಗೆ ಕಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಎಷ್ಟು ನಾವು thanks ಹೇಳಿದ್ರು ಸಾಲಂಗಿಲ್ಲ ಅಣ್ಣ. ಆ ಒಂದ್ ಈ ಒಂದು ವಿಡಿಯೋ ಮಾಡ್ಲಿಕ್ಕೆ ನೀವು ಮೂಲ ಕಾರಣೀಕರ್ತರು ನೀವೇ, ನಿಮಗೆ ದೊಡ್ಡ ನಮಸ್ಕಾರ, thank you. ಹಾ ಬರ್ರಿ ವಿಡಿಯೋ ಸಾಗೋಣ ಹಂಗ ಬರ್ರಿ, ಇದು ಒಂದ್ ಇರ್ಲಿ ಹಂಗ ಹೇಳ್ಬ.
ಇದು ಚಳಂಬ್ರಿ ಎಲ್ಲ
ಹಾ
ಚೆನ್ನಾಗಿ ಸರ್, ಮನೆಗೆ ಬರ್ತಾರೆ.
ಮನೆಗೆ ಗಿನಿಗೆ ಎಲ್ಲ ಊಟ ಮಾಡಕ್ಕೆ ತಿಂತೀವಿ ಸರ್. ಒಂದು ಒಂದು ಬಳಿ ಒಂದು ಬಳಿ ಒಂದು ಅಲ್ಲಿ ಸರ್ ಸರ್ ಎಲ್ಲ
ಈ ಚಳಂಬ್ರಿ ಒಂದೇ ಒಂದ್ ಬೀಜ.
ಅಂದ್ರೆ ಇದು ಜವಾರಿ ಸರ್, ಇದು ಪರಮಲ್ಲ, ಜವಾರಿ, ಇದು ಜವಾರಿ, ಜವಾರಿ ಸರ್.
ಹ್ಮ್ ಜವಾರಿ. ಹಾ ನಿಮ್ಮಲ್ಲಿ ಇರೋದೇ ಎಲ್ಲ ಜವಾರಿ ಅಲ್ರಿ, ಏನ್ ಒಂದ್ ಹೈಬ್ರಿಡ್ ಬೆಳೆಸಿಲ್ಲ. ಕೋಳಿ ಕೂಡ ಜವಾರಿ ಇಲ್ಲ, ಹೈಬ್ರಿಡ್ ಇಲ್ಲ ನಿಮ್ಮಲ್ಲಿ.
ಇಲ್ಲ ಇಲ್ಲ, ಅದು ಇದು ಕಡೆ ಸರ್, ಅದು ಪೈಗೆ ನಾಟಿ ಕೋಳಿ ಸರ್, ನಾಟಿ ಕೋಳಿ
ಹ್ಮ್ ಪೈಗ ಪೈಗ. ಹಾ ಅಚ್ಚಾ ಅಚ್ಚಾ. ಹಾ ಬೇಕಾ?
ಮನ್ಯಾಗ ಇಪ್ಪತ್ನಾಲ್ಕು ಜನ ನಮ್ಮ ಮನೆಯಲ್ಲಿ. ಹ್ಞೂ ಸರ್.
ಹಾ ಇಷ್ಟೆಲ್ಲ ಹೌದು. ನಾ ಒಂದ್ ಪ್ರಶ್ನೆ ಬಂತು, ಇಷ್ಟೆಲ್ಲ ಮರಿ ಮಕ್ಕಳು ಆ ಎಲ್ಲರೂ ಇದ್ದೀರಿ ಕುಟುಂಬ, ಮತ್ತೆ ಇದನ್ನ ಸಂತೆ ಹೆಂಗ್ ಮಾಡ್ಕೋತೀರಿ ಅಂತ
ಸರ. ಸಂತೆ ಮತ್ತೆ ಈಗ ಮಾಡ್.
ಮಾಡ್ಲಿಕ್ಕೆ.
ಮಾಡ ಮಾಡ್ತೀವಿ, ಇಲ್ಲ ಮಾಡ್ತೀವಿ ಸರ್.
ಹೋಗ್ತೀರಾ ಅಥವಾ ಏನ್ ಇಲ್ಲೇ ಏನಾರ ಬೆಳಿತೀರಾ ಅದನ್ನ? ಹ್ಮ್
ನಮಗ್ ಬೇಕಾದ್ದು ತಗೊಂಡ್ಬರ್ತೀವ್ರಿ.
ತರಕಾರಿ ಏನ್ ಹಾಕಿ
ಈಗ ನಮ್ಮ ಭೂಮಿ ಒಳಗೆ ಏನ್ ಸಿಗುತ್ತ ಅದ್ ನಾವು ಮನೆಗೆ ಇಟ್ಕೊಂತೀರಿ, ಬಾಕಿ ಎಲ್ಲ ಏನೈತಲ್ಲ ನಾವು ಕೊಂಡು ತಂದು ಕೊಟ್ರಿ.
ಹ್ಮ್
<laughs> ಉಳ್ಕೊಂಡೇ ಬೇಕು ಮತ್ತೆ.
ಉಳ್ಕೇದ್ ಕೊಂಡ್ತೀರಿ, ಇನ್ನು ಉಳಿದಿದ್ದೆಲ್ಲ ಇಲ್ಲೇ ಬೆಳಿತೀರಿ.
ಹ್ಮ್ ಬೇಕ್ರಿ,
ಸರ್ ಮನೆ ಖರ್ಚು ಅಂದ್ರ ಸುಮ್ಮನೆ ಕಿರಾಣಿ ತಂದಿದ್ದು ತಿಂಗಳ ಹದಿನೆಂಟರ ಇಪ್ಪತ್ತು ಸಾವಿರ ರೂಪಾಯಿ ಸರ್.
ಹ್ಮ್ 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 ಹ್ಮ್
ಬರೀ ಕಿರಾಣಿ, ಸಣ್ಣ ಕಿರಾಣಿ ಸಣ್ಣ ಪುಟ್ಟ ತಂಗಿದ್ದು.
ಇಪ್ಪತ್ತು ಸಾವಿರ ಬೇಕು ಸರ್.
ಸಣ್ಣ ಪುಟ್ಟ ಒಂದ್
ಹ್ಞೂ ಸರ್,
ಸರ ನೀವು
ಇಪ್ಪತ್ತು ಸಾವಿರ ರೂಪಾಯಿ ಸನೇಕ.
ಸರ್ ಅದು
ಸರ ಒಂದ್ ವಾರಕ್ಕೆ ಒಂದ್ ಕೆಜಿ ಚಾಪುಡಿ ಖರ್ಚಾಗುತ್ತೆ, ಅದರಿಂದ ಎಷ್ಟ್ ಲೆಕ್ಕ ಆಗಕ್ ಬಿಡ್ರಿ ನೀವು.
ಹಾ ಹಾ ನಾವೇ ಲೆಕ್ಕ ಹಾಕ್ಬೇಕು ನಡ್ರಿ.
<laughs> ಒಂದ್ ವಾರಕ್ಕೆ ಒಂದ್ ಕೆಜಿ ಚಾಪುಡಿ, ಮತ್ ಸಕ್ಕರೆ ಅಲ್ಲ ಚಾಪುಡಿ ಒಂದ್ ವಾರಕ್ಕೆ ಒಂದ್ ಕೆಜಿ ಖರ್ಚು ಖರ್ಚಾದ್ಮೇಲೆ ಅದ್ ಮತ್ ಮುಂದೆ ಅದ್ರ ಮೇಲೆ
ಇನ್ನ ಲೆಕ್ಕ ಹಾಕ ಲೆಕ್ಕ ಹಾಕಕ್ ಏನೈತ್ರಿ, ಎಲ್ಲ ಕಣ್ಣಾರೆ ಕಾಣ್ತದ. ಹಾ ಹಾ
ಸರ್ ಇದು ಕೃಷಿ ಇದು
ನೀವೇ ಲೆಕ್ಕ ಹಾಕಿ.
ಇಲ್ಲಿ ಏನ್ರಿ ಭಯ್ಯ?
ಮೀನು ಸಾಕಾಣಿಕೆ ಮಾಡಕ್ ಸರ್. ಇದು
ನಿಮ್ ಸಗಣಿ ಸಾಕಿ ಮಾಡಿ ಸರ್ ಸರ್.
ಇಲ್ಲಿ ಮೀನ್ ಸಾಕಾಣಿಕೆ.
ಹ್ಞೂ ಸರ್.
ಸರ್ ಮೀನು ಸಾಕಾಣಿಕೆ ಮಾಡಕ್
ಹ್ಮ್ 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 ಹ್ಮ್
ಮರಿ ಸಣ್ಣ ಹೋದವ್ರಿ, ಮೊನ್ನೆ ಹಾಕ್ಯಾರ ಮರಿ, ಇನ್ನ ಬಂದಿಲ್ಲ.
ಒಂದು ಇಪ್ಪತ್ತು ಮೂವತ್ತೈದು ಬರೋದು.
ಏನ್ ಮೇಲೆ ಮೇಡಮ್
ಸರ ದೊಡ್ಡ ತರ ಸರ್ ಮೀನ ಇದು.
ಹಾ ಹಾ
ದೊಡ್ಡ ನೋಡಿ ಸರ್. ಇದು ಮೊನ್ನೆ ನೆಕ್ಸ್ಟ್ ಮಾಡಿ ಆ ಕಡೆ ಹೊಂಡ ಕೆಡ್ಸ್ಬೇಕ್ರಿ ಅದು ಕೆಡ್ಸ್
ಇದು ಮೀನು ಸಾಕಾಣಿಕೆ ಸರ್.
ಹ್ಮ್ ಹ್ಮ್ ಇದು ಮೀನ್ ಸಾಕಾಣಿಕೆ ಮಾಡ್ಬೇಕಂತನ ಇದನ್ನ
ಇದು ಹೊಂಡದಲ್ಲಿ ಹೊಂಡ ಮಲ್ಲ ಗಾಳಿ ಹೊಂಟೈತೆ ಸರ್.
ಹಾ ಅದಕ್ಕಂತ ಮಾಡಿ ಸರ್.
ರೆಡಿ ಮಾಡ್ರಿ.
ಆಲ್ರೆಡಿ ಆಗಿವಿ ಸರ್ ಮೀನನ. ಇನ್ನ ಯಾವ ಇನ್ನ
ಇಲ್ಲ ಸರ್, ಇನ್ನೂ ಬಂದಿಲ್ಲ ಸರ್.
ಮರಿ ಎಲ್ಲಿಂದ ತಂದ್ರಿ?
ಬರೀ ಹೊಸಪೇಟೆ ಸರ್,
ಇಲ್ಲಿ ಹೊಸಪೇಟೆ ಡ್ಯಾಮ್ ಸರ್, ಹೊಸಪೇಟೆ ಡ್ಯಾಮ್ನ ಸಿಗ್ತದೆ.
ಹೊಸಪೇಟೆಯಿಂದ ತಂದ್ರಿ. ಹಾ ಹಾ ಎಷ್ಟ್ ಕೆಜಿ?
ಅಲ್ಲೇ ಒಂದು ನೂರು ಮಂದಿ ಬರ್ತಾರೆ ಸರ್.
ಕೆಜಿ ಗಟ್ಲೆನಾ?
ಇಲ್ಲ ಸರ್, ಅದು
ಇಲ್ಲ ಸರ್, ಅವ್ರು ಸೇರಿ ಲೆಕ್ಕ
ಸೇರ್ ಲೆಕ್ಕ.
ಒಂದು ಪ್ಯಾಕೆಟ್ ಇರ್ತದೆ ಸರ್.
ಹಾ, ಸೇರ್ಗೆ ಎಷ್ಟಂತೆ?
ಎರಡು ಐದು ರೂಪಾಯಿ ಸೇರಿ ಒಂದು ಒಂದು ಸುಮ್ಮನೆ ಸಿಂಪಲ್ ಮಾಡಕ್ ಒಂದು ಚೆಕ್ ಮಾಡ್ಕೊಂಡು ಒಂದು ಸೇರ್
ಎಷ್ಟ್ ಸೇರ್ ತಂದ್ರಿ? ಶ್ಯಾಂಪ್ ಶಾಂಪಲ್ಗೆ.
ಶಾಂಪಲ್ಗೆ ಒಂದು ತಂದು ಹಾಕಿರಿ ಸರ್. ಎಷ್ಟು ಮಾಡ್ಬೇಕು
ಹಾ, ಇರ್ಲಿ ಇರ್ಲಿ. ಹಾ, ಮತ್ತೇನೈತ್ರಿ ಇಲ್ಲೆಲ್ಲ
ಮತ್ತೇನು ಸರ್ ಆತ ಆ ಕಡೆ
ಈ ಸರ ಆ ಕಡೆ ಎಲ್ಲ
ನೋಡನ್ರಿ, ಬರ್ರಿ.
ನೋಡೋಣ ನೋಡ ಸರ್. ಸರ್ ಇದೇನು ಮೇವ್ ಹಾಕಿವಲ್ರಿ ಇವಾಗ, ಇದು ನಮ್ಮ ಮನೆ ಬಳಕೆಗೆ ಆತು ಮಾರಕತ್ತು ಅಲ್ರಿ.
ಹ್ಮ್ ಹ್ಮ್
ಇದನ್ನ ಎಂಬತ್ತೈದು ದಿವಸ ಆದ್ಮೇಲೆ ಕಟ್ ಮಾಡೋದು, ಸೈಲೇಜ್ ಮಾಡೋದು, ಹಸುಗೆ ಹಾಕೋದ್ರಿ.
ಹ್ಮ್ ಹಸುಗ್ ಹಾಕದ ಅದಕ್ಕಂತಾನೆ ಬೆಳೆಸಿದ್ದದು.
ಹಸುಗೆ ಹಾಕೋದು ಅದಕ್ಕಂತ ಬೆಳೆಸಿ ಸರ್. ಅದಕ್ಕಂತ
ಮೆಕ್ಕೆಜೋಳ ಬಂತು, ಅರಾಗ
ಹ್ಮ್ ಹ್ಮ್
ಮೆಕ್ಕೆಜೋಳ, ಇದು ಮೆಕ್ಕೆಜೋಳನ ಸರ, ಇದು ಆಫ್ರಿಕಾ ತಾಲ್ ಅಂತೇಳಿ
ಹಳ್ಳಿನ ಜೋಳ ಬಂತು.
ಹ್ಮ್
ಇದು ಎಂಟು ಫುಟ್ ಬೆಳೆದೈತ್ರಿ ಇದು ಆಫ್ರಿಕಾ ತಾಲ್ ಅಂತೇಳಿ ಸರ್.
ಆಫ್ರಿಕಾ ತಾಲ ಎಲ್ಲಿಂದ ತರ್ಸಿರಿ ಇದು ಬೀಜ?
ಇದು ಗೌರ್ಮೆಂಟ್ ಆಸ್ಪತ್ರೆ ಕೊಟ್ಟಿದ್ರಿ, ಪಶು ಆಸ್ಪತ್ರೆ, ಪಶು ಆಸ್ಪತ್ರೆಗೆ ಕೊಟ್ಟಿದ್ರಿ ಇದು.
ಗೌರ್ಮೆಂಟ್ ಆಸ್ಪತ್ರೆ ಕೊಡ್ತಾರ? ಹಾ ಹಾ ಹಾ
ಎರಡು ದಿನ ಬರ್ತದೆ
ಇದು ಡಬಲ್ ತೆನಿ ಬರುತ್ತೆ ಸರ್.
ಎರಡು ಎರಡು ತೆನೆ.
ಇದು ಏನಾಗುತ್ತಂದ್ರ ನಾವು ಇದನ್ನು ಕೂಡ ಎಂಬತ್ತೈದಿಂದ ಕಟಾವ್ ಮಾಡ್ಬೇಕು, ಎಂಬತ್ತರಿಂದ ತೊಂಬತ್ತೈದು ಒಳಗ.
ಹ್ಮ್ ಎಂಬತ್ತೈದಿಂದ ಕಟಾವ. ಹ್ಮ್
ಇದು ಏನೈತಲ್ಲ, ಇದು ಬೇರೆ ಮೇವ್ರಿ. ಇದು ಇದು ಸುಮ್ಮನೆ ಜೋಳದ ದರ, ಗಟ್ಟಿ ಜೋಳ ಆಗಲ್ಲ, ಜೋಳ ಬರ್ತಾ ಆದ್ರೆ ನಮ್ಮ ಮನುಷ್ಯರಿಗೆ ಉಪಯೋಗ ಇಲ್ಲ.
ಹ್ಮ್ ಹ್ಮ್ ಜೋಳ ಜೋಳ ಇದ್ದಂಗ ಐತಿ, ಬಟ್ ಜೋಳ ಆಗಲ್ಲ ಇದ್ರಾಗ. ಹ್ಮ್ ಹ್ಮ್ ಉಪಯೋಗ ಇಲ್ಲ.
ಮತ್ತೆ ಇದೇ ಬೀಜ ತೆಗೆಯೋದು, ಮತ್ತೆ ಬಿತ್ತೋದು, ಬೀಜ ಮಾಡಕ್ ಬರ್ತ ಸರ್.
ಓ, ಬೀಜ ತೆಗಿತೀರಿ? ಅದಾವ್ರಿ ಬೀಜ.
ಇಲ್ಲ ಬರ್ತದೆ ಸರ್, ಏನ್ ತೆನಿ
ಹ್ಮ್ ಹ್ಮ್
ಇನ್ನ ಕಾಳು ಬಲಿ ಸರ್,
ಕಾಳು ಬಲಿಬೇಕು ಸರ್, ಇನ್ನ ಮುಡ್ಲಿ
ನೋಡಗ.
ಇನ್ನೊಂದು ಇಪ್ಪತ್ತು ದಿವಸ
ಸರ್,
ಹ್ಮ್ ಇದು
ಇಪ್ಪತ್ತು ದಿವಸ ಬರ್ತದೆ.
ಇನ್ನ ಇಪ್ಪತ್ತು ದಿವಸ ಆಗ್ಬೇಕು ಬಂದಿ ಸರ್.
ಇದು ಇನ್ನೂ ಬಂದಿಲ್ಲ.
ಇದನ್ನ ಕಟ ಮಾಡಕ್ ಬರ್ತದೆ ಫುಲ್ ಆರು
ಇದು ವೈಟ್ ಕಾರ್ನರ್ ಸರ್, ಇದು ಸ್ವೀಟ್ ಕಾರ್ನರ್ ಬರ್ತಲ್ಲ, ವೈಟ್ ಕಾರ್ನರ್ ಅಂತ ಬಂದ್ ಬರ್ತ ಸರ್,
ಹ್ಮ್ ಹ್ಮ್ ವೈಟ್ ಕಾರ್ನ್ ಹುಡುಗರು ತಿನ್ಲಿಕ್ಕೆ ನಡೀತದೆ.
ಎಲ್ಲ.
ಹ್ಮ್ ಅದು ಸ್ವೀಟ್ ಕಾರ್ನ್ ಅಂತಾರಲ್ಲ, ಇದೇನಾ?
ಬಹಳ ಸ್ವೀಟ್ ಇರುತ್ತೆ. ಹಾ ಅದೇ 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 ಸರ್.
ಮತ್ತೆ ಸರ್ ಇನ್ನೂ ರಾವ್ ಮಾಡ್ತಾರೆ, ರಾವ್ ಮಾಡ್ತಾರಲ್ರಿ.
ಇದಾ?
ಎಲ್ಲ ಅಲ್ಲ ಹೇಳ್ರಿ
ಮಾಡ್ತಾರ್ರಿ.
ಅಯ್ಯೋ ದೇವ್ರಿ, ನೋಡ್ರಿ. ಹ್ಮ್ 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 ಎಷ್ಟ್ ಸಿಹಿ ಐತಿ ನೋಡ್ರಿ ಅದು.
ಬಿಟ್ಟವ ಕಾರ್ನ್ಫ್ಲವರ್ ಪೌಡರ್ ಬರ್ತಲ್ರಿ, ಇದ್ರದ್ದು ಮತ್ತೆ ಸ್ವೀಟ್ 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 ಕಾರ್ನ್ ಅಂತಾರೆ ಇದಕ್ಕೆ.
ಅಬ್ಬಾಬಾ. ಅದಕ್ಕಿಂತ ಸಿಹಿ ಇದು.
ಹ್ಞೂ, ಸ್ವೀಟ್ ಜಾಸ್ತಿ ಇರ್ತದೆ.
ಹ್ಮ್ ಅಲ್ಲಿ ಮಾಮೂಲಿ ಬೆಳಿತಾರಲ್ಲ.
ಹಂಗಾಗಿ ಇದನ್ನ ನಾವು ಸೈಲೇಜ್ ಮಾಡಿದ್ರ ಬೆಲ್ಲ ಕಡಿಮೆ ಹಾಕ್ಬೇಕ್ರಿ ಇದಕ್ಕೆ.
ಹ್ಮ್ ಯಾಕ
ಇದಕ್ಕೆ ಸ್ವೀಟ್ ಜಾಸ್ತಿ ಇರ್ತದೆ.
ಯಾ ಉಪ್ಪಿಟ್ಟು ಮಾಡಿದ್ರ?
ಅಲ್ಲಲ್ಲ, ನಾವು ಹಸು ಹಸುಗೆ ಇದು ಸೈಲೇಜ್ ಮೇ ಮಾಡ್ತೀವಲ್ರಿ,
ಅಲ್ರಿ, ಆಗ ಆಗ ಆಗ
ಓಹೋ, ಹಾ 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 ಹ್ಮ್ ಅದಕ್ಕ ಬೆಲ್ಲ ಕಡಿಮೆ ಹಾಕ್ಬೇಕ.
ಅದಕ್ಕೆ ಬೆಲ್ಲ ಕಡಿಮೆ, ಬೆಲ್ಲ ಕಡಿಮೆ ಹಾಕ್ಬೇಕ್ರಿ ಇದಕ್ಕೆ. ಬರೀ ಉಪ್ಪು ಸೋಡಾ ಪುಡಿ, ಉಪ್ಪು ಸೋಡಾ ಪುಡಿ
ಹ್ಮ್
ಸ್ವಲ್ಪ ಬೆಲ್ಲ ಹತ್ತು ಕೆಜಿ ಹಾಕೋದು ಐದು ಕೆಜಿ ಸರ್ ಬೆಲ್ಲ ಹಾಕೋದು.
ಸ್ವಲ್ಪ ಸಿಂಪಲ್ ಬೆಲ್ಲ ಹಾಕಿ ಸಾಕು. ಐದು ಕೆಜಿ ಸರ್, ಹತ್ತು
ಅದು ಬೆಲ್ಲ ಸರ್, ಹತ್ತು
ಓ ಹಾ ಅರ್ಧ
ಕೆಜಿ ಒಳಗೆ ಐದು ಕೆಜಿ ಬರ್ತದೆ.
ಕೆಜಿ ಬೆಲ್ಲ ಸೈಜ್ ಮಾಡಿದ್ರು
ಅರ್ಧ ಕಡಿಮೆ. ಹ್ಮ್ ಹ್ಮ್
ಹ್ಞೂ ಸರ್.
ಸೋಡಾ ಪುಡಿ ಬೆಲ್ಲ ಉಪ್ಪು ಎಲ್ಲ ಹಾಕಿ
ಅದಕ್ಕೆ ಸಿಹಿ ಜಾಸ್ತಿ ಐತ್ರಿ ಅದು.
ಹ್ಞೂ ಜಾಸ್ತಿ
ಹ್ಮ್ ಹ್ಮ್
ಹೋಗ್ಬೇಕ್ರಿ. ಇನ್ನೊಂದು ಇಪ್ಪತ್ತು ದಿವಸ ಮೇಲೆ ಹೋಗ್ತಾರೆ ಬರ್ತದೆ.
ಹ್ಮ್ ತಿನ್ಲಿಕ್ ಬರುತ್ತಾ?
ಹ್ಞೂ ಬರ್ರಿ ಸರ್.
ಹ್ಮ್ ಬರ್ರಿ ಬರ್ರಿ. ಸಕ್ಕರೆ ಸಕ್ಕರೆ ತಿಂದಂಗ ಆಯ್ತು, ಸಕ್ಕರೆ ಕಲಿಸಿದಂಗ ಆಯ್ತು ಇದು. ಹ್ಮ್ ಅಣ್ಣನು ಹ್ಮ್
ಸರಿ ಸರ, ನಾವು ಇದನ್ನೆಲ್ಲ ಮಾಡಾಕತ್ತೀವ್ರಿ ಇವಾಗ.
ಹ್ಮ್
ನಾ ಮೊದ್ಲು ಏನ್ ಮಾಡ್ತಿದ್ರಿ, ಇದು ಸ್ವೀಟ್ಸ್ ಮಾಡ್ತಿದ್ರಿ.
ಹ್ಮ್
ಒಂದು ಕಲ್ಲಂಗಡಿ ಅಥವಾ ಕುಂಬಳಕಾಯಿ, ಇದು ಹಿರಿಬಳ್ಳಿ ಅಥವಾ ಎಲ್ಲ ತುಪ್ಪರಿದ ಒಂದು ಕ್ರಾಸ್ ಮಾಡ್ತಿದ್ರಿ.
ಹ್ಮ್ ಹ್ಮ್
ಅದು ಏನ್ ಮಾಡಿಬಿಟ್ರು, ನಾವು ರೈತರು ಖರ್ಚು ಮಾಡಿ ಇನ್ನು ವೇಸ್ಟ್, ನಮಗ ಅದರಿಂದ ಏನು ಲಾಭ ಕಾಣಿಸ್ಲಿಲ್ಲ.
ಹ್ಮ್ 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 ಹ್ಮ್
ಹಂಗಾಗಿ ಅವ್ನ್ ಬಿಟ್ಟಾಕ್ಬಿಟ್ರಿ.
ಹ್ಮ್
ಬಿಟ್ಟಾಕಿ ನೋಡ್ರಿ, ವೇಸ್ಟ್ ಪೈಪ್ ಎಲ್ಲ ಇಲ್ಲೇ ಇದ್ದಾವ ಈಗ.
ಓ ಹ್ಮ್ ಹ್ಮ್
ಅವ್ನ್ ಬಿಟ್ಟಾಕಿ ಬರೀ ನುಸ್ತ ಈಗ ಹಸು ಮೇಯ್ಸೋದು, ಹಾಲು ಕರೆಯೋದು, ಡೈರಿಗೆ ಹಾಕೋದು, ಇಷ್ಟು ಮಾಡ್ಕೊಂತ ಹೊಂಟಿವ್ರಿ.
ಹ್ಮ್ ಹ್ಮ್ ನನಗೆ ಅದೇ ಏನ್ ಆಶ್ಚರ್ಯ ಇದು, ಬರೀ ಎರಡೇ ಎರಡು ಎಕರೆಯಲ್ಲಿ ಇಷ್ಟೆಲ್ಲ ಸಮಗ್ರ ಮಾಡಿ ಇದ್ರೊಳಗನ ಒಂದು ಆ, ಮೀನ್ ತೊಟ್ಟಿ, ಆ ಅದನ್ನೇ ಅದೇ ನೀರು ಕೂಡ ಇದನ್ನ ಇದಕ್ ಹೋಗುತ್ತ, ಆ, ಯಾವ್ದು ಬೆಳೆಗೆ ಹೋಗುತ್ತೆ.
ಮಾಡಿ ಮೀನ್ ಮೀನ್ ತೊಟ್ಟಿ ಮಾಡಿ ಸರ್. ಅದಕ್ಕೆ ಹೋಗಿ ಸರ್. ಅದ್ರಾಗ ಒಂದು ಒಳಗೆ ಮೋಟ್ರ್ ಐತಿ ಸರ್. ಅದ್ರಾಗ ಒಂದು ಮೋಟ್ರ್ ಹಾಕಿವ್ರೆ, ಅಲ್ಲಿಂದ ಮತ್ತೆ ಬೆಳಗ್ಗೆ ಹೋಗುತ್ತೆ.
ಆಮೇಲೆ ಇದ್ರೊಳಗನೆ ಇಷ್ಟೊಂದು ಹಸುಗಳನ್ನ ಸಾಕೊಂಡಿದ್ದೀರಿ.
ಸಾಕಿ ಸರ್.
ಆಮೇಲೆ ಏನು ಬಣಿವೆ ಬಣಿವೆ ಹಾಕೊಂಡಿರೋದು, ಮನೆ ಮನೆ ಇದ್ರಾಗ ಇದೆ, ಎಲ್ಲ ಐತಲ್ರಿ ಇದ್ರಾಗ.
ಬಾಣಿ ಮಾಡ್ಕೊಂಡಿವಿ ಎಲ್ಲ ಎಲ್ಲ ಮನೆ ಇದೆ ಸರ್, ಶೆಡ್, ಹಸು ಶೆಡ್ ಎಲ್ಲ ಮಾಡೀನಿ.
ಹ್ಮ್
ಇನ್ನೊಂದು ಶೆಡ್ ಪ್ಲಾನ್ ಮಾಡಿ ಸರ.
ಇದ್ ತಲಿ ಹೆಂಗ್ ಬಂತಂತ ಇಷ್ಟೆಲ್ಲ ಐಡಿಯಾ?
ಸರ್ ಒಂದೊಂದು ಒಂದೊಂದು ಹಂತ ಹಂತವಾಗಿ ಹಂತ ಹಂತವಾಗಿ ಮಾಡ್ಕೊಂಡು ಫಸ್ಟ್ ಅಲ್ಲಿ ಮಾಡಿದ್ರೆ ಅದನ್ನ ತೆಗೆದ್ವಿ, ಮತ್ತೆ ಆ ಕಡೆ ಶೆಡ್ ಕಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್
ಆದಾಗ ಹತ್ತು ಹಸು ಹಿಡಿಯಕ್ ಆಗ್ತದೆ. ಮತ್ತೆ ಏನ್ ಮಾಡಿದ್ವಿ, ಇದು ಎತ್ತಿಗೆ ಬರ್ತಂತೇಳಿ ಈ ಕಡೆ ಒಂದು ಇಷ್ಟು ಎತ್ತಿಗೆ ಇದೊಂದು ಸಣ್ಣ ಶೆಡ್ ಮಾಡಿದ್ವಿ ಸರ್ ಇಲ್ಲಿ.
ಇದಕ್ಕೆ ಹ್ಮ್ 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 ಹ್ಮ್
ಇದು ಇಷ್ಟೆಲ್ಲ ಮಾಡಿದ್ರು ಕೂಡ ನಮ್ಮ ಗೌರ್ಮೆಂಟ್ ಇಂದ ಕಡೆಯಿಂದ ಅಥವಾ ಅಥವಾ ನಾ ಯಾರ್ದೋ ಒಂದು ಆರ್ಥಿಕ ಸಹಾಯದಿಂದ ಯಾರ್ದೋ ಒಂದ್ ರೂಪಾಯಿ ಕಂಡಿಲ್ಲ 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 ಯಾವುದೂ ಇಲ್ಲ.
ಹ್ಮ್ ನೀವೇನೋ ಬರೀ ಹೋಗಿಲ್ಲ, ಹ್ಮ್ ಹ್ಮ್ ಅರ್ಜಿ ಗಿರ್ಜಿ ಹಾಕಕ್ಕೂ ಹೋಗಿಲ್ಲ. ಹ್ಮ್ ಸ್ವಂತ ದುಡ್ಡಿನಲ್ಲೇ ಎಲ್ಲಾ ಇಷ್ಟು ಮಲ್ಲ ಮಾಡ್ರಿ.
ನಾವು ಸ್ವಂತ ಮಾಡ್ಕೊಂಡಿದ್ದೆಲ್ಲ ದುಡ್ಡಿನಲ್ಲಿ, ಸ್ವಂತ ದುಡ್ಡಿನಲ್ಲಿ.
ಹ್ಮ್
ಇದ್ರಾಗ ಮತ್ತೀಗ ಈಗ ನಮ್ಮ ಹಸು ಎಲ್ಲ ಹೆಚ್ಚುವರಿ ಆಗ್ಬೇಕಾರ
ಇದು ಯಾವ್ದೋ ಹೇಳ್ತಾರಲ್ಲ ರೈತರಿಗೆ ಏನೋ ಒಂದಷ್ಟು ಸಹಾಯಧನ ಅಂತ ಬರುತ್ತೆ, ಕೊಟ್ಟಿಗೆ ಕೊಟ್ಟಿ ಅವೆಲ್ಲ ನೀವು ಅಪ್ಲೈ ಮಾಡ್ಲಿಲ್ಲ?
ಸಹಾಯಧನ ಯಾವ್ದು ಕೊಟ್ಟಿಲ್ಲ ಸರ್. ಇಲ್ಲಿ ಇಲ್ಲಿವರೆಗೆ ಯಾವ ಯಾವ್ದು ಬಂದಿಲ್ಲ ಸರ್ ನಮ್ ಸಹಾಯಧನ.
ಹ್ಮ್ ಮಾಡ್ಬೇಕಾಗಿತ್ತು.
ಅದೊಂದು ಜನತಾ ಮನೆ ಹಾಕಿದ್ರು ಅವಾಗ ಎರಡ್ ಸಾವಿರದ ಹದಿನಾರರಾಗ, ಅದು ಕೂಡ ಹಂಗ ಕಟ್ಸಿ ಹಂಗ ಬಿಟ್ಟಿರಿ, ಅದೇ ಓಪನಿಂಗ್ ಮಾಡಲಿಲ್ಲ.
ಹ್ಮ್ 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 ಹ್ಮ್
ಈಗ ಇದಿಷ್ಟೆಲ್ಲ ನಾವು ಹೈನುಗಾರಿಕೆ ಹೆಚ್ಚಾಗ್ಬೇಕಂದ್ರ ಫಸ್ಟ್ ಹನುಮಂತಪ್ಪ ಮೂಲಿಮಂತ ಇದ್ರು, ಮೂಲಿ ಮನೆ ಅಂತೇಳಿ, ಮೂಲಿ ಮನೆ ಅವ್ರು ದೊಡ್ಡ ಡೇರಿಗೆ ಹಾಲು ತುಂಬ್ತಿದ್ರು.
ಹ್ಮ್ ಹ್ಮ್ ಹನುಮಂತಪ್ಪ ಮೂಲಿ ಮನೆ. ಹ್ಮ್
ಅವ್ರು ಏನ್ ಮಾಡ್ತಿದ್ರು, ನಮ್ಗ ಈ ಸಮಸ್ತ ಗುಂಪು ಈ ಪ್ರೈವೇಟ್ ಏನ್ ಬ್ಯಾಂಕ್ ಅದಾವ್ರಿ, ಆ ಬ್ಯಾಂಕಿನಿಂದ ಲೋನ್ ಕೊಡಿಸಿ ಅವ್ರು ಒಂದ್ ಸ್ವಲ್ಪ ಇಂಪ್ರೂವ್ ಮಾಡಿದ್ರು ನಮ್ಗ.
ಹ್ಮ್
ಆ ನಂತರ ತದಂತರ ಈ ಸೆಕೆಂಡ್ ಬೀರಪ್ಪ ಅವರು, ಬೀರಪ್ಪ ಅವ್ರು ಬಹಳ ಇಂಪ್ರೂವ್ ಮಾಡಿದ್ರು ನಮ್ಗೆ.
ಹ್ಮ್ ಒಬ್ಬೊಬ್ರು ಒಬ್ಬೊಬ್ರ.
ಒಟ್ಟು ಡೈರಿ ಬೀರಪ್ಪ ಒಬ್ಬನ್ರಿ
ಹಾ ಬೀರಪ್ಪ ಏನ್ ಮಾಡಿದ್ರು, ನನಗೊಬ್ಬರೇ ಅಲ್ಲ ಪ್ರತಿಯೊಬ್ಬರಿಗಿನ ಐವತ್ ಸಾವಿರ ಲಕ್ಷ ಕೊಟ್ಟು ಹಸು ತರಿಸಿ ಹಾಲು ಇಂಪ್ರೂವ್ ಮಾಡ್ಕೊಂಡ್ರು ಅವ್ರು.
ಹ್ಮ್ ಹ್ಮ್ ಹ್ಮ್
ಬೀರಪ್ಪ ಇವ್ರು ಏನ್ ಡೇರಿ ಅದಾರಲ್ರಿ, ಬೀರಪ್ಪನವ್ರು ನಮಗ್
ಹ್ಮ್ ಹ್ಮ್
ಮಲಕ ಬೀರಪ್ಪನಬ್ಬರು ಇವರು ಹನುಮಂತರ ಕಾಕಾರಿ.
ಬಹಳ ಕಾಕ ಹ್ಮ್ ಅವ್ರ ಅವ್ರು ಬಹಳ ನಮಗ ಅವ್ರು ಕೂಡ ಸಾಥ್ ಕೊಟ್ರು.
ಓಕೆ ಓಕೆ ಬರ್ರಿ. ಹ್ಮ್ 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 ಎಲ್ಲರ
ಅವ್ರಿಗೆ.
ಹಾ ಸಹಕಾರದಿಂದ ನಾವ್ ಮಾಡ್ರಿ.
ಸಹಕಾರದಿಂದ ನಡೆದದ ಇದೆಲ್ಲ.
ಆ ಗೌರ್ಮೆಂಟ್ ಸಹಕಾರ ಯಾವ್ದಿಲ್ಲ
ಹ್ಮ್ ಹ್ಮ್
ಅದು ನಮ್ ಕಾಕಾರ ಡೈರಿ ಮಾಡಿದ್ರು ಸರ್.
ಹ್ಮ್ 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 ಇದು
ನಿಮ್ಗೆ ಹೇಳಿದ್ನಲ್ಲ, ಹಾಲಿನ ಡೈರಿ ಬೇಕಾದ್ರೆ ಮತ್ತಿಲ್ಲ, ರೈತರ ಉತ್ಪನ್ನ
ಗೌರ್ಮೆಂಟ್.
ಇಲ್ಲಿ ಇದು ಏನಿದು?
ಬೇಕು ನಮಗಂತ.
ಇದು ಫಸ್ಟ್ ಒಂದು ಹಳೆ ಹೊಂಡ ಐತಿ ಸರ, ಇದನ್ನ ತೆಗಿತೀವ್ರಿ ಈಗ.
ಹಾ ಹಾ ಹಾ
ತೆಗೆದ ನೆಕ್ಸ್ಟ್ ಸೆಟ್ ಮಾಡ್ಬೇಕಂತ ಮಾಡಿದ್ವಿ.
ಇವೆಲ್ಲ ಈ ಕಡೆ ಸರ್ ಸರ್ ಹಚ್ಚ ಸರ್
ಸರಿ. ಹಾ ಹಾ ಹಚ್ಚು ತೆಗಿಬೇಕು.
ಹ್ಮ್ ಎಲ್ಲ ಇದ್ರ ಅಂತಲ್ಲ, ಇದ್ರಾಗ ಇದು ಸೆಟ್ ಮಾಡ್ಬೇಕಂತ ಮಾಡಿವಿ ಸರ್.
ಓಕೆ.
ಈಗ ಸೆಡ್
ಹ್ಮ್
ಅಲ್ಲಿ ಸರ್ ಕೋಳಿ ಪರವಾಳ ತೋರ್ಸೋಣ ಸರ್.
ಸಣ್ಣದಾಗುತ್ತೆ, ಚಿಕ್ಕದಾಗತ್ತ,
ಅದ್ ಬಾ ಕೋಳಿ ಪಾರಿವಾಳ.
ಮಾಡ್ದೆ
ಒಂಥರ ಮಾಲಿ ಮಾಲಿ ಪುಡಿ ಆದಾಗ ಆಗುತ್ತೆ ಸರ್ ಅದು.
ಹ್ಮ್
ಮಾಲಿ ಪುಡಿ
ಸರ್ ಎಲ್ಲಿ ಸರ್? ಗಟ್ಟಿ ಇದು ಸರ್ ಬೆಳಗ್ಗೆ ಏಳು ಗಂಟೆ ಸುಮಾರು ಹತ್ತು ಗಂಟೆ ಸುಮಾರು ಒಣ ಕೊಡ್ತೀವಿ ಸರ್. ಇದನ್ನ ಇದೇನ ಇಲ್ಲ ಆಗಲ್ಲ ಸರ್, ಇದು ಒಂದು ಗಂಟೆ ಕೊಡ್ತೀವಿ ಸರ್. ಇದನ್ನ ಒಂದು ಗಂಟೆ ಸರ್ ಕೊಡ್ತೀರಿ.
ಯಾಕೆ ಒಂದ್ ಗಂಟೆ ಕೊಡ್ತೀರಿ?
ಅಂದ್ರೆ ಸರ್ ಈಗ ಬೆಳಗ್ಗೆ ನೆಲ ಕೊಡ್ತೇವೆ ಸರ್. ಎದ್ ಕೊಡ್ತಾರೆ ಸರ್? ಇದನ್ನ ಮುಂಚೆ ಕೊಟ್ಬಿಟ್ರೆ ಆಕಳ ಸ್ವಲ್ಪ ಆಗ ಹೊಟ್ಟೆ ಜೋಳಾಗಿ ಉಚ್ಕೊಂಡ್ ಸರ್. ಇದಕ್ಕೆ ಒಣವನ್ನು ಕೊಟ್ಬಿಟ್ರೆ ಸರ್ ಆಕಳ ಗಟ್ಟಿ ಶಾಣೆ ಆಗುತ್ತೆ ಸರ್. ಹಂಗಾಗಿ ಆಕಳಕ್ಕೆ ಏನು ಇರಲ್ಲ ಸರ್, ಕಂಡ್ರೆ ಭಾಳ ಕಮ್ಮಿ. ಇದೆಲ್ಲ ಮೆಕ್ಕೆಜೋಳ ಸರ್, ಮೆಕ್ಕೆಜೋಳ ಹಾಲು ನೇಪಿಯರ್ ಎಲ್ಲ ಕಟ್ ಮಾಡಿ ಸರ್. ಮೆಕ್ಕೆಜೋಳದ್ದು ನೇಪಿಯರ್ ಹಿಂಗೆ ನೋಡಿ ಸರ್ ಎಲ್ಲ. ಸರ್ ದಿನ ಕಾಳು ಬಲಿಬೇಕು ಸರ್ ಅದು. ಈಗ ಮೆಕ್ಕೆ ಕಟ್ ಮಾಡ್ರಿ ಬಂದು
ಬಂದಿಲ್ರಿ ಅದು ಎಂಬತ್ತು ಐದು ದಿವಸ ಆಗ್ಬೇಕ್ರಿ ಅದು.
ಎಂಬತ್ತೈದು ದಿವಸ ಆದ್ರೆ ಕಾಳು
ಹ್ಞೂ
ಎಂಬತ್ತು ದಿವಸ ಆದ್ರೆ ಕಾಳು
ಚೆನ್ನಾಗಿ
ಬಂದು ಸರ್.
ಚೆನ್ನಾಗಿ ಬರ್ತರಿ. ಆ ಮತ್ತೆ ತೊಂಬತ್ತು ದಿವಸ ಆದ್ರೆ ಗಳಿಸಿ ನೀರು ಹೋಗುತ್ತೆ ಅದು.
ಅದೇ ಒಣ ಕೊಡ್ತೀವಿ ಸರ್, ಒಣ ಡಿಗ್ರಿ ಪ್ಲಾಟ್ ಬರ್ತಾರೆ.
ಹ್ಮ್
ಎಂಬತ್ತಿಂದ ತೊಂಬತ್ತರಿಂದ
ಅದು ಒಣ ಒಣ
ಒಳಗೆ ಕಟಾವ್ ಮಾಡ್ಬೇಕು.
ಎಂಬತ್ತೈದರೊಳಗೆ ಅಷ್ಟೇ.
ಅದು ಒಣ ತೋರ್ಸ ಒಣ
ಅಲ್ಲಿ ಒಣ ಮೇವು ಐತೆ ಸರ್. ಕಾಲು ಏನ್ ಮಾಡ್ಕಿಲ್ಲ ಸರ್.
ಸುಮ್ಮನೆ.
ಇದೇನೈತಲ್ಲ ಸರ್, ಇದು ಬಿಳಿಜೋಳ ಸೊಪ್ಪು ರೀ. ಇದು ಬಿಳಿಜೋಳ ಸೊಪ್ಪು, ಇದು ಬಿಳಿಜೋಳ ಸೊಪ್ಪು ಸರ್.
ಇದು ಬಿಳಿಜೋಳ ಸೊಪ್ಪು, ಇದು ಕೂಡ ತಿಂತಾವು.
ಹ್ಞೂ ಸರ್, ಇದನ್ನ ಪತ್ತ ಸರ್.
ಎಲ್ಲ ತಿಂತಾವ ಸರ್.
ಇದು
ಇದನ್ನ ನಾವು ಕಟ್ ಮಾಡಾಕಿರ ಬರೇ ರಾವದಿ ತಿಂತಾವ ಸರ್, ದಂಟು ಉಳ್ಸ್ಬಿಡ್ತಾವ, ವೇಸ್ಟ್ ಆಗುತ್ತೆ.
ಹ್ಮ್ ಹ್ಮ್
ಪುಡಿ ಮಾಡಿ ಹಾಕಿದ್ವಿ ಏನು ವೇಸ್ಟ್ ಆಗಲ್ಲ, ಎಲ್ಲ ತಿಂದ್ಬಿಡ್ತಾವ, ಏನು ಬಿಡಲ್ಲ.
ವೇಸ್ಟ್ ಆಗಲ್ಲ.
ಇಲ್ಲ ಐತ್ ನೋಡ್ರಿ, ಇದು ಮೆಕ್ಕೆಜೋಳದ್ದು, ಇದು ಇದು ಮೆಕ್ಕೆಜೋಳದ್ದು, ಇದು ಬಿಳಿಜೋಳ ಸೊಪ್ಪು ಸರ್.
ಹ್ಮ್
ನಡೀತ ನೀವು.
ಸೊಪ್ಪು ಸರ್.
ಚಲೋ.
ಮತ್ತೆ ಇದ್ರಾಗ ಏನೋ ಇರ್ಲಿ ಬಿಡ ಅಂತೇಳಿ ಮುಂದೆ ನಾವು ಸತ್ ಮೇಲೆ ಮಕ್ಕಳಿಗಾರ ಬರ್ತಾವ ಅಂತೇಳಿ ಸ್ವಲ್ಪ ಶ್ರೀಗಂಧ ಇದು ಹಾಕಿವ್ರಿ ಸರ್.
ಸರಿ.
ದುಡ್ಡು ಮಾಡಿದವರು ಬ್ಯಾಂಕ್ನಾಗ ಇಟ್ಟಾರ ಅಥವಾ ಬೇರೆ ಕಡೆ ಹೊರಗಡೆ ದುಡ್ಸಕ್ ಬಡ್ಡಿ ಸಾಲ ಕೊಟ್ಟಾರ.
ಹ್ಮ್ ಹ್ಮ್ ಹ್ಮ್
ನಮ್ಮ ಹತ್ರ ದುಡ್ಡಿಲ್ಲ, ನಮ್ದು ಏನ್ ದುಡ್ಡು ಇದ್ರು ಕೂಡ ಎಲ್ಲ ಹೊರಗಡೆನ.
ಹ್ಮ್
ಎಲ್ಲೈತಂದ್ರ ಆಕಳ ಕಟ್ಟಿವಲ್ರಿ, ಅದ ನಮ್ ಬ್ಯಾಂಕ್, ಅದೇ ನಮ್ದು ಟಿಜೂರಿ.
ಹ್ಮ್ ಅದೇ ಬ್ಯಾಂಕ್. ಹ್ಮ್
ಅದನ್ನ ಬಿಟ್ರೆ ಮತ್ತೆ ಬೇರೆ ಇಲ್ಲ.
ಹಾ ಹಾ ಹ್ಮ್
ಮತ್ ಇದಕ್ಕಿಂತ ಏನ್ ಮಾಡಿವಿ, ನಮ್ಮ ಮುಂದ್ ದುಡ್ಡು ಗಳಸೋದಾಗಲ್ಲ, ಆಸ್ತಿ ಗಳಸೋದಾಗಲ್ಲ ಅಂತೇಳಿ ಒಂದು ಐವತ್ತು ರಕ್ತ ಚಂದನ್ ತಂದು ಹಚ್ಚಿವಿ ಸರ್.
ಹ್ಮ್ ಐವತ್ತರ ಚಂದನ ಎಷ್ಟು ಎಷ್ಟು ಇದ್ರೊಳಗೆ ಹಚ್ಚಿರ ಅದನ್ನ ಎಕರೆದಾಗ?
ಐವತ್ತು ತಂದ್ರ ಹೌದು ಸರ್, ಒಂದು ಇಪ್ಪತ್ತು ಗುಂಟೆದಾಗ, ಇಪ್ಪತ್ತು
ಇಪ್ಪತ್ತು ಗುಂಟೆದಾಗ.
ನೇಪಿಯರ್ ಒಳಗೆ
ಗುಂಟೆ ಅಷ್ಟೇ ಕಡಿಮೆ.
ಹಾ ಬರ್ರಿ ನೋಡೋಣ.
ನೇಪಾರ ಐತೆ ಸರ.
ಹಾ ಇದು ಈ ಮೇವೊಳಗ ಬೆಳೆಸಿರೋಣ ಟೂ ಇನ್ ಒನ್ ಎರಡು ಕೆಲಸ ಆಗಿರ್ಬೇಕ.
ಈ ನೇಪಿಯರ್ ಮೇವಿನೊಳಗ ಒಂದೊಂದ್ ಸಾಲ ಮಾಡಿ ಈ ಮೇವ್ ಮೇವೊಳಗ ಬೇಯಿಸಿ ಸರ್. ಇಲ್ಲಿ ಇದೆ ಸರ್. ಹಾ, ಎರಡು ಸಲ ಹಾಕಿವಿ ಸರ್.
ಹಾ ನೇಪಿಯರ್ ಮೇವುನು ಆ ದನಕ್ಕ ಬೆಳೆದಿರ್ತ ಬಟ್ ಹ್ಮ್ ಹ್ಮ್ ಹ್ಮ್
ಹಾ ಹ್ಮ್, ಅದೇ ಸರ್. ಐತ್ರಿ, ಇದೇ ಕೊಡಿ ಸರ್. ಇದು ರಕ್ತ ಚಂದನ ಅಂತ ಹೇಳಿ,
ನೇಪಿಯರ್ ಸರ್
ಇದು ರಕ್ತಚಂದನ.
ರಕ್ತ ಚಂದನ.
ಹ್ಮ್ ಹ್ಮ್
ಇದು ಬೆಳೆ ಬರ್ತದೆ ಸರ್, ಇದನ್ನ ಬೆಳೆ ಆಗ್ತದೆ ಸರ್,
ಈಗ ನಾಳೆ ಏನಾಗ ಸರ, ನಾವು
ಹ್ಮ್ ಹ್ಮ್ ಇದನ್ನು ಬರುತ್ತ.
ಇದು ಬರ್ತದೆ ಸರ್.
ಹ್ಮ್
ಈ ಒಟ್ಟ ಯಾವ್ದು
ಮಕ್ಕಳಿಗಂತೂ ಬೆಳ್ಳಿ ಬಂಗಾರ ಹಣ ಅಂತ ಗಳಸಕ್ಕಾಗಲ್ಲ.
ಹ್ಮ್
ಕಡೆಗೆ ನಾವು ಸತ್ ಮೇಲೆ ಅವ್ರಿಗಾರ ಆಗುತ್ತಲ್ಲ, ಅದ ಒಂದು ಬೆಳ್ಳಿ ಬಂಗಾರ ಅಂತ ನೋಡಿ ಸರ್.
ಇದು ಮುಂದೆ ಅವ್ರ ಭವಿಷ್ಯಕ್ಕ ದುಡ್ಡು ಆಗ್ಲಿ ಅಂತ.
ಭವಿಷ್ಯಕ್ಕೆ, ಅವ್ರ ಭವಿಷ್ಯಕ್ಕೆ ದುಡ್ಡು ಆಗ್ಲಿ ಅಂತ.
ಒಂದು ಹದಿನಾರು ಸರ್ ಲೋನ್ ಕೊಡ್ತಾರೆ, ಇದ್ರ ಮೇಲೆ ಲೋನ್
ಇದ್ರ
ಇದ್ರ ಮೇಲೆ
ಕೊಡ್ತಾರಂತ.
ಮೇಲೆ ಲೋನು
ಹ್ಞೂ
ನಾಳೆ ಮೂರು ವರ್ಷ ಆದ ನಂತರ ಲೋನ್ ಸರ್
ಮೂರ್ ವರ್ಷ
ಹ್ಞೂ
ಬೆಳಿಬೇಕು ಸರ್, ಆದ ನಂತರ ಲೋನ್ ಸಿಗುತ್ತೆ.
ಬೆಳಿಬೇಕಿದು, ಆ ನಂತರ ಲೋನ್ ಸಿಗುತ್ತೆ.
ಈಗ ಸರ್ ಅಜ್ಜಿ ಈಗ ಹಚ್ಚಿ ಎರಡು ವರ್ಷ ಸರ್ ಈಗ
ಮತ್ತೆ ಏನೇನ್ ಹಚ್ಚಿರಿ?
ಇಲ್ಲ ಸರ್, ಸರ್ ಒಂದು ಇಪ್ಪತ್ತು ತೆಂಗಿನ ಗಿಡ ಸರ್,
ಮಾವು ಅಂತ ಹಚ್ಚಿರಿ ಸರ್.
ಹ್ಮ್ ಬರ.
ಇಪ್ಪತ್ತು ತೆಂಗಿನ ಗಿಡ ಸರ್. ಮೊನ್ನೆ ನಮ್ಗೆ ಮನೆಗೆ ಬೇಕಾಗಿ ಒಂದು ಐದಾರು ಮಾವಿನ ಸಸಿ ಅದಾವ್ರಿ ಅದಕ್ಕಾಗಿ. ಅಂದ್ರೆ ಸರ್ ಹೆಚ್ಚೆಚ್ಚಿಗೆ ಮಾಡಕ್ಕೆ ಜಮೀನು ಇಲ್ಲ ಅಲ್ರಿ ನಿಮ್ದು, ಇರೋದ ಕಡಿಮೆ ಜಮೀನು,
ಹ್ಮ್ ಹ್ಮ್ ಇದ್ರೊಳಗನ ಇಷ್ಟೆಲ್ಲ ಮಾಡಿರಿ.
ಹ್ಞೂ ಇಷ್ಟಿದೆ ಮಾಡಿ ಸರ್.
ಒಟ್ಟ ಎಷ್ಟು ಎಷ್ಟು ಇದು ಐತಿ, ಇದು ಎಕರೆ ಐತಿ ಇದು?
ಇದ್ದಿದ್ರೊಳಗ ಇಷ್ಟು ಮಾಡೀವಿ ಸರ್. ಸರ್ ಟೋಟಲ್ ಇದು ಮೂರ್ ಎಕರೆ ಮೂವತ್ತೈದು ಗುಂಟೆ ರೀ.
ಬರೀ ಮೂರ್ ಎಕರೆ ಮೂವತ್ತು ಗುಂಟೆಯಲ್ಲಿ ಇಷ್ಟೆಲ್ಲ ಮಾಡಿರಿ.
ಮೂರ್ ಎಕರೆ ಮೂವತ್ತೈದು ಗುಂಟೆದಾಗ ಅಲ್ಲೆಲ್ಲಿಲ್ಲ, ಅದೇ ನಮ್ಗೆ ಅರ್ಧ ಭಾಗ ನಮ್ ಚಿಕ್ಕಪ್ಪಂದ ಐತಿ.
ಅಲ್ಲ, ನಿಮ್ದು ಈಗ ಸದ್ಯಕ್ಕೆ ಮಾಡಿ ಎರಡ್ ಎಕರೆ ಎರಡ್ ಎಕರೆ ಕಡಿಮೆನೇ ಇರ್ತಾರೆ.
ನಮ್ದು ಇರೋದು ಎರಡು ಎಕರೆ ಕಡಿಮೆ ಐತಿ ನೋಡ್ರಿ, ಎರಡು ಎಕರೆ ಕಡಿಮೆ ಇದೆ. ಹಾ, ಎರಡು ಎಕರೆ ಎವರೇಜ್ ಎರಡು ಎಕರೆ ರೀ ಇರೋದು, ಎರಡು ಎಕರೆ ಇಷ್ಟೆಲ್ಲ ಮಾಡಿ ಸರ್.
ಎರಡ್ ಎಕರೆ ಎರಡ ಎಕರೆದಾಗ ಇಷ್ಟೆಲ್ಲ ಮಾಡಿರಿ.
ಎರಡು ಎಕರೆ ಅಲ್ಲಿ ಹೊರವಲ ಐತಿ ಸರ್ ಬೇರೆ.
ಸರ ಐತೆ ನೋಡ್ರಿ ಪಪ್ಪಾಳಿ ಸರ್, ಪಪ್ಪಾಳಿ ಹಣ್ಣು ತೆಂಗು ಸರ್, ಮನೆ ತೆಂಗು ಐತಿ ಸರ್.
ಇಲ್ಲಿ ಇರೋದು ಎರಡು ಎಕರೆ ಸರ್, ಇರೋದು ಎರಡು ಎಕರೆ.
ಸರಿ ಸರ್. ಇದು ಸರ್ ರಕ್ತ ಚಂದನ ಗಿಡ ಸರ್ ಇದು.
ಇದು ನೀಲ್ ಗಿಡ ಸರ್. ಸರ್
ಇದು ರಕ್ತ ಚಂದನ.
ಹ್ಞೂ ರೀ, ಒಳ್ಳೆ ಮಾತು ನೋಡಿ ಸರ್.
ಇದು ರಕ್ತ ಚಂದನ ಸರ್, ಎರಡು ವರ್ಷ ನೋಡಿ ಸರ್.
ಎರಡು ವರ್ಷ ಈಗ ಎರಡು ವರ್ಷ ಸರ್ ಹಚ್ಚಿ ನಾವು
ಎರಡು
ಇದು
ಎರಡು ವರ್ಷ ಹ್ಞೂ ಸರ್.
ವರ್ಷ.
ರಕ್ತ ಚಂದನ, ಇದು ಕೂಡ ರಕ್ತ ಚಂದನ.
ಇನ್ನೊಂದು ನಾಲ್ಕೈದು ವರ್ಷ ಸರ್ ಲೋನ್ ಇದ್ರ ಮೇಲೆ ಲೋನ್ ಕೊಡ್ತಾ ಸರ್. ಹ್ಞೂ ಸರ್, ಅಗ್ರಿಕಲ್ಚರ್ ಮಾಡ್ತಾರೆ ರೀ.
ಒಂದೊಂದು
ಒಂದು ಹದಿನಾರು ವರ್ಷ ಸರ್,
ಎಷ್ಟು ವರ್ಷದವರೆಗೆ ಬೆಳೆಸ್ಬೇಕು ಇದನ್ನ?
ಸರ್ ಹದಿನೆಂಟು ವರ್ಷ
ಹದಿನಾರು ವರ್ಷ
ಹದಿನಾರು ವರ್ಷ ಹದಿನೆಂಟು ವರ್ಷ.
ಮಾಮೂಲಿ, ಹದಿನೆಂಟು ವರ್ಷ ಸರ್, ಹದಿನೆಂಟು
ಹ್ಞೂ ಹ್ಞೂ
ಹದಿನೆಂಟು ವರ್ಷದ ಕಟಾವ್ ಮಾಡ್ಬೋದು.
ವರ್ಷ ಹದಿನೆಂಟು ವರ್ಷಕ್ಕೆ ಕಟಾವ್ ಕಟಾವ್ ಬರ್ತದೆ ಸರ್.
ಹದಿಮೂರು ಸರ್.
ಹ್ಮ್
ಒಂದು ಗನ್ಪುಟಿಗೆ ಇಪ್ಪತ್ತೈದು ಸಾವಿರ ಬರ್ತದೆ ಸರ್. ಒಂದು ಗನ್ ಫೀಟು, ಒಂದು ಗನ್ ಫೀಟು
ಹ್ಮ್ ಇಪ್ಪತ್ತೈದು ಸಾವಿರ.
ಹಂಗಂದ್ರೆ ಹಾಕಿ ಸರ್, ಒಟ್ಟು ಹಾಕಿ ನಾವು
ಇಪ್ಪತ್ತೈದು ಸಾವಿರ
ಮುಂದೆ ಹದಿನಾರು ವರ್ಷಕ್ಕೆ ಒಳ್ಳೆಯ ಲಾಭ ಇದು.
ಲಾಭ ಐತಿ ಸರ್.
ನಾವು ಸರ್ ಹುಡ್ರಿ
ಅದ ಹೇಳಿದ್ವಲ್ರಿ, ಈಗ ಮಕ್ಕಳಿಗೆ ಇದು ನಮಗಲ್ಲ,
ಅವಾಗ ರೇಟ್ ಹೆಚ್ಚಾಗ್ಬೋದು. ಹಾ, ಮಕ್ಕಳಿಗೆ.
ಮುಂದ್ ಮಕ್ಕಳಿಗೆ ಮಾಡೋಂಥದ್ದು ಇದು
ಓಕೆ, ಡೆಪಾ ಮಕ್ಕಳಿಗೆ ಡೆಪಾಸಿಟ್
ಹ್ಞೂ
ಡೆಪಾಸಿಟ್.
ಮಾಡ್ದಂಗೆ ಇದು.
ಇದು ಒಂದು ಇಪ್ಪತ್ತೈದು ತೆಂಗಿನ ಗಿಡ ಸರ್. ಆ ಮನೆ ತೆಂಗಿನ ಗಿಡ ಕಾಯಿ ಪಾಯಿ ಅಂತ ಎಲ್ಲ ಮನೆ ಮಾಡಿ ಸರ್.
ಈಗ ಕೆಲವೊಬ್ರು ಏನ್ ಮಾಡ್ತಾರೆ ಸರ, ಈಗ ಬ್ಯಾಂಕ್ನಾಗ ರೊಕ್ಕ ಇಡ್ತಾರ ಮಕ್ಕಳಿಗೆ, ನಾವು ಗಿಡ ಹಚ್ಬಿಟ್ಟಿವಿ ನೋಡ್ರಿ, ಅದಕ್ಕೋಸ್ಕರ ಗಿಡ ಹಚ್ಬಿಟ್ಟು
ಹ್ಞೂ ನೀವು ಇದು ಸರ್ ಪಪ್ಪಾಳಿ ಸರ್, ಮನೆ ಪಪ್ಪಾಳಿ ಹಣ್ಣು ಗಿಡ, ಪಪ್ಪಾಳಿ ಹಣ್ಣು ಸರ್, ಎಲ್ಲ ಒಂದೊಂದು ಐಟಮ್ಸ್ ಐತಿ ಸರ್ ತಿನ್ನಕ್ಕೆ.
ಹಾ ಹ್ಮ್
ಪ್ಯಾರ್ಲ ಹಣ್ಣು, ಪಪ್ಪಾಳಿ, ಸೀತಪತಾಳ, ರಾಮಫಲ ಹಣ್ಣು ಐತ್ರಿ, ಬಾಳೆಹಣ್ಣು ಮನೆ ತಿನ್ನಕ್ಕೆ ಏನು ಅಷ್ಟು ಮಾಡ್ಕೊಂಡೆ ಸರ್.
ಹ್ಮ್ ಹ್ಮ್ ಬರೀ ಎರಡೇ ಎಕರೆದಲ್ಲಿ ಇಷ್ಟೆಲ್ಲ ಸಮಗ್ರ ಕೃಷಿ ಮಾಡ್ಕೊಂಡಿರಿ.
ಹ್ಞೂ ಎರಡು ಹ್ಞೂ ಸರ್.
ಮಾಡಿ ಮಾಡಿ
ಸರ್ ಮತ್ತೆ ಈಗ ತಿಂಗಳ ಹಾಲಿಂದ ಒಂದು ಲಕ್ಷ ಅಂತ ಒಂದು ಲಕ್ಷ ಹತ್ತು ಸಾವಿರ, ಒಂದು ಲಕ್ಷ ಐದು ಸಾವಿರ ಮಟ್ಟ ಸರ್ ಹಾಲಿನ ಸರ್, ಹಾಲಿನ ಸರ್ ಒಂದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಖರ್ಚು ಸರ್.
ಬರೀ ಹಾಲಿಂದ ಹೈನುಗಾರಿಕೆ. ಹ್ಮ್
ಅದು ಫುಡ್ ಗಿಡ್ಡು ಹಾಗೆ ಬಂಡವಾಳ ಸರ್.
ಅದ್ರ ಖರ್ಚು. ಹ್ಮ್ ಜರ ಮೂವ್ ಬಂದ್ ಕರ್ ಭಯ್ಯ.
ಹ್ಞೂ ಸರ್, ಖರ್ಚಾಗುತ್ತೆ ಸರ್ ಅದು.
ಹಾ ಹ್ಮ್ ಹ್ಮ್
ಅಷ್ಟು ಮಾಡ್ಕೊಂಡ್ ಸರ್. ಏನ್ರಿ ಕಾಯಿಲೆ ಕಮ್ಮಿ ನಮ್ಗೆ ಇಲ್ಲಿ ವಾತಾವರಣ ಅಂದ್ರೆ ಬಿಚ್ಚಿ ಕಟ್ಟದ ಮಾಡ್ತಾವ್ರಿ, ಕಾಯಿಲೆ ಕಮ್ಮಿ ಆಗುತ್ತೆ ಸರ್ ಇಲ್ಲಿ, ಕಮ್ಮಿ ಕಮ್ಮಿ ಆಗುತ್ತೆ.
ಕಾಯಿಲೆ ಕಡಿಮೆ. ಹ್ಮ್
ಆಯ್ಸರ್ಕಾಗಿ ನಮ್ಗೆ ಹೊಂಟ್ರಿ ಇದ್ರ ಮೇಲೆ ಮಾಡ್ತೀವಿ ನೋಡಿ, ಇದ್ರ ಜೀವನ ರೀ, ಇದ್ರ ಮೇಲೆ ನಾವಿರೋದು, ಇದು ಮಾಡ್ಕೊಂತ ಹೊಂಟ್ರಿ ಸರ್.
ಹ್ಮ್ ಈ
ಇವಾಗ
ಕಷ್ಟಪಟ್ರೆ ಎಲ್ಲದು ದುಡಿಬೇಕು, ಸಾಧಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಒಬ್ರು ದುಡಿತಾರ ಅಂತೇಳಿ ಅವ್ರ ಮೇಲೆ ಹೊಟ್ಟೆ ಕಿಚ್ಬಿಟ್ರೆ ಅದು ಆಗ್ಲಾರ್ದ ಕೆಲಸ, ಹೌದಾ?
ಹ್ಮ್
ನಾವು ದುಡಿಬೇಕು ಅವ್ರ ತರ, ನಾವು ಮುಂದೆ ಬರ್ಬೇಕು, ನಾಲ್ಕು ಮಂದಿ ಒಳಗೆ ಇರ್ಬೇಕು, ನಾಲ್ಕು ಮಂದಿ ಭಯ ಇರ್ಬೇಕು, ಅದ ನಮ್ಮ ಆಸೆ.
ಹ್ಮ್ ಹ್ಮ್ ಹ್ಮ್
ನಮ್ಮಂತ ಇನ್ನೂ ಸ್ವಲ್ಪ ದುಡಿಲಿ ಅವರು, ದುಡಿದು ಅವರು ಕೂಡ ಮುಂದೆ ಬರ್ಬೇಕು ನಮ್ಮ ತರ.
ಹ್ಮ್ ಹೌದು.
ನಾವೀಗ ಎಷ್ಟೋ ಜನಕ್ಕ ನಮ್ಮ ಹತ್ರ ಎಷ್ಟು ಜನ ಬಂದು ಹೋಗ್ಯಾರ, ಅವ್ರಿಗೆ ಕಮ್ಮಿ ಕಮ್ಮಿ ಅಂತ ಹೇಳಿದ್ರು ಒಂದು ನೂರು ಹಸು ಕೊಟ್ಟಿವ್ರಿ ನಾವು ಅವ್ರಿಗೆ, ಬೇರೆದವ್ರಿಗೆ.
ಹ್ಮ್ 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 ಯಾರಿಗೆ ಯಾರಿಗೋ? ಹಾ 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 ಆಯ್ತು, ಸಕ್ಸಸ್ ಆಯ್ತು.
ನಮ್ಮ ತರ ನೀವು ಮಾಡ್ಕೊಂಡು ಜೀವನ ಮಾಡ್ರಿ ಅಂತ ಅವ್ರು ಕೂಡ ಮಾಡಿ ಅವ್ರು ಸಕ್ಸಸ್ ಮಾಡ್ರಿ.
ಹಾ
ಇಲ್ಲೇ ನಮ್ಮ ನಮ್ಮ ಊರಾಗ ಬಹಳ ಜನ ಕೊಟ್ಟಿವ್ರಿ.
ಹಾ ಹಾ
ಮತ್ತೆ ಮುಸಲಾಪುರ ಕೊಟ್ಟಿವಿ, ಇಲ್ಲಿ ಕರಿಕೇಳಿ ಅಂತ ಐತೆ ಅಲ್ಲಿ ಕೊಟ್ಟಿವಿ, ಗಡ ಕೊಟ್ಟಿವಿ, ಹಿರೇ ಹೌದು ಹ್ಞೂ ಹ್ಞೂ ಸರ್, ಕಲ್ ಕಲ್ಕೇರಿ ಕಲ್ಕೇರಿ ಹ್ಞೂ ರೀ, ಇಲ್ಲಿ ಗಡದ ಹತ್ರ ಕಲ್ಕೇರಿ.
ಹ್ಮ್ ಈ ಕರಿಕೇಳಿ ಅಂದ್ರೆ ಈ ಕೊಪ್ಪಳದ ಹತ್ರ ಬರುತ್ತಲ್ಲ, ಲಾಚಿಂಕೇರಿ, ಕೊಪ್ ಕಲ್ಕೇರಿ ಗಡದ ಹತ್ರ ಬರೋ. ಹಾ ಹಾ ಹಾ
ಮತ್ತೆ ಅಲ್ಲಿ ಹಿರೇಗೋಣಾರ್ ಅಂತ ಐತ್ರಿ, ಅಲ್ಲಿ ಕೂಡ ಕೊಟ್ಟಿವಿ.
ಹಾ ಅವ್ರಿಗೆ ಹೆಂಗ್ ಕೊಟ್ರಿ? ಏನ್ ದುಡ್ಡು ಕೊಟ್ರಾ ಅಥವಾ ಏನ ಪ್ರೇಮ ಕೊಟ್ರ?
ದುಡ್ಡು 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 ಸರ್, ದುಡ್ಡು ಅಂತ ತಗೊಂಡು ಸರ್ ಅವ್ರು ಮಾಡ್ತಾರೆ.
ದುಡ್ಡು ಕೊಟ್ರಿ. ಹ್ಮ್ ಹ್ಮ್ ಹಾ ಹ್ಮ್
ಈಗ ಒಂದು ಇದ್ದು ನಾಲ್ಕು ಮಾಡ್ಕೊಂಡಾರ ಅವ್ರು, ನಾಲ್ಕಿದ್ದು ಎಂಟು ಮಾಡ್ಯಾರ ಅವ್ರು ಕೂಡ ಮಾಡ್ಯಾರ.
ಹಾ ಎಲ್ಲ
ಆ ಥರ ಮಾಡ್ಕೊಂಡು
ಎಲ್ಲರೂ ದುಡಿಯಕ್ಕೆ ಸರ್,
ಹಾ
ಎಲ್ಲಾರು ದುಡಿಯಾಕ ನೋಡ್ರಿ.
ಒಟ್ಟು ಸಣ್ಣ ಸಣ್ಣ ರೈತರು ಎಲ್ಲರೂ ದುಡಿಯಕ್ಕೆ ಸರ್, ಎಲ್ಲ.
ದುಡಿಯಾಕ ಹಚ್ಚಿರಿ.
ಇಲ್ಲೇ ನಮ್ಮೂರಾಗ ಒಂದು ಇಬ್ರು ಜ ಮೂವರು ಜನ ಏಕ ಮಂಗಳೂರಿಗೆ ಹೋಗ್ತಿದ್ರು ಅವ್ರು, ಬ್ಯಾಡಪ್ಪ ಯಾಕೆ ಮಾಡ್ತಾರೆ ಅಂತೇಳಿ.
ಹ್ಮ್ ಹ್ಮ್
ಈಗ ಅವ್ರು ಒಂದ್ ಹಸು ಕೊಟ್ಟಿದ್ವಿ, ಅವ್ರು ನಾಲ್ಕು ಆಗ್ಯಾವ. ಹಾ, ಮತ್ತೆ ಒಬ್ರಿಗೆ ಒಂದ್ ಕೊಟ್ಟಿದ್ರು, ಅವ್ರು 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 ಹಂಗೆ ಮಾಡ್ತಾರೆ.
ಓಹ್ ಸೂಪರ್. ಹಾ ಅವರು ಹೈನುಗಾರಿಕೆ ಮಾಡ್ಕೊಂಡ್ ಆರಾಮ್ ಅದಾರ. ಹ್ಮ್ ಹ್ಮ್ ಇಲ್ಲೇ ಅದಾರ.
ಇದೇ ಸರ್ವೆ ನಂಬರ್ ಅದಾರ ಅವ್ರು ಕೂಡ. ಅವ್ರು ನಮ್ಮ ಚಿಕ್ಕಪ್ಪನವ್ರ ಆಗ್ಬೇಕು, ನಮ್ಮ ಅಳಿದ್ರ ಆಗ್ಬೇಕು, ಅವ್ರು ಕೂಡ ಇದ ಮಾಡಕತ್ತಾರೆ.
ಓಕೆ ಬರ್ರಿ. ಹ್ಮ್ ಹ್ಮ್.